ನಮ್ಮೂರ ಮಂದಾರ ಹೂವೇ.
ನಮ್ಮೂರ ಮಂದಾರ ಹೂವೆ ಹಾಡಿದೆ ಅಲ್ಲ, ಆ ಬೈರಮಂಗಲ ಕೆರೆಯಲ್ಲಿ ಶೂಟ್ ಮಾಡಿದ್ದು. ನನಗೆ ಇಷ್ಟು ಸೊಗಸಾಗಿ ಸುಂದರವಾಗಿ ಕಾಣೋದು ಅಲ್ಲಿ ಹಳ್ಳಿಗಳೆಲ್ಲ. ಇವತ್ತು ಅದು ಎಲ್ಲ ಪೂರ್ತಿ ನಾಶ ಆಗಿ ಹೋಗ್ಬಿಡ್ತು.
ಸವಿ ನೆನಪುಗಳು ಬೇಕು ಸವಿಯಲೇ ಬದುಕು.
ಅಪರಿಚಿತನು ಸೂಪರ್ ಹಿಟ್ ಫಿಲ್ಮ್ ಅಲ್ಲ ಸರ್, ಅದು ಅದ್ಭುತವಾದ script sir. Right from beginning ಇಂದ ಎಂಡ್ವರೆಗೆ ಓದ್ ತೋರಿಸಿದ ನನಗೆ ಭ್ರಮೇನ ಆಗಿಬಿಡ್ತದೆ. ಸಿನಿಮಾ ಮೇಲೆ ನಾನು ಸೋರ್ಸ್ ಆಫ್ ಇನ್ಕಮ್ ಆಗಿ ನಾನು ಡಿಪೆಂಡ್ ಆಗೇ ಇಲ್ಲ.
ಈತನ ಚಂದ.
ಇವತ್ತು ನಿಮ್ಗೆ ಗೊತ್ತಿದೆ, ಇವತ್ತು ಸಿನಿಮಾ ಒಂದು ಇದನ್ನ ಚೇಂಜ್ ಆಗಿದೆ. ಮಲ್ಟಿ ಮಿಲಿಯನ್ ಡಾಲರ್ ಎಲ್ಲ ಹಾಕಬೇಕು, ಹಾಗೆ ಮಾಡ್ತಿರ್ತಾರೆ ಕೆಲವರು. ಅದು ಮಾಡ್ತಾರೆ KGF ಅವೆಲ್ಲ ಆಗಿದೆ. ಬಟ್ ಅದರೊಳಗೆ ಕಾಂತಾರ ಚೆನ್ನಾಗಿ ಮಾಡಿದರು.
ಸಿಂಗಾರ ಸಿರಿಯೇ ಅಂಗಾಲಿನಲೆ ಬಂಗಾರ ಗೆವ ಮಾಯೆ.
ಕಾಂತಾರದಲ್ಲಿ ಪ್ರತಿಯೊಂದು ಕೂಡ ಲೋಕಲ್ ಆದಂಥದ್ದು, ಅಂದರೆ ತಮ್ಮ ದೇಶೀಯವಾದಂತಹ ಒಂದು ಭಾವನೆಗಳನ್ನು, ದೇಶೀಯವಾದಂಥ ಸ್ಟೋರಿ, ಉತ್ತರ ಕನ್ನಡದ್ದು ಅಲ್ಲಿ ಕರಾವಳಿ ಪ್ರದೇಶದಲ್ಲಿ ಉತ್ತರ ಕನ್ನಡದಲ್ಲಿ ಅವ್ರದ್ದೇನು ನಾಟಕ ದೃಶ್ಯಗಳು ನಡೀತಿರ್ತಾವೆ, ಕೆಲವೊಂದು ಕಡೆಗೆ ಇರ್ತಾವೆ.
ಕರಾವಳಿ
ಆಮೇಲೆ ಅಲ್ಲಿದೆ ಅಲ್ಲಿ ಸಣ್ಣ ಮನೆ, ಅದು ಅಲ್ಲಿಯ ಊಟ ಉಡುಗೆ ಆಚಾರ ವಿಚಾರ ಬಟ್ಟೆ ಗಿಟ್ಟೆ ಎಲ್ಲ ಲೋಕಲ್ ಅದಿರಬೇಕು. ಅದು ನಂಗೆ ಲೈಕ್ ಆಯ್ತದು ಸಿನಿಮಾ. ಅವ್ರು ಇನ್ನೊಂದೇನೋ ಮಾಡ್ತಿದ್ದಾರೆ, ಅದು ಗೊತ್ತಿಲ್ಲ ಏನು ಹೇಗೇನು ಅಂತ. ಸೊ ಈ ರೀತಿ ಎಲ್ಲ ನಮ್ಮಲ್ಲಿ ಭಾಳಷ್ಟು ಬಂದಿದೆ, ಆ ಥರ ಒಳ್ಳೆ ಸಿನಿಮಾಗಳು ಇಲ್ಲ ಅಂತಲ್ಲ ನಾ ಹೇಳೋದು. ಆದರೂ ಜನರಲಿ ಒಂದು 100 ಫಿಲ್ಮ್ ಒಳಗೆ ಸಮ ಒಂದು 4-5 ಒಳ್ಳೆ ಫಿಲ್ಮ್ ಇರ್ತಾವೆ.
ಅಪರಿಚಿತ ಹೇಗಾಯಿತು?
ಅಪರಿಚಿತನು ಸೂಪರ್ ಹಿಟ್ ಫಿಲ್ಮ್ ಅಲ್ಲ ಸರ್ ಅದು. ಅದೇ ಕಾಶಿನಾಥ್ ಬಂದು ನನಗೆ ಕೇಳಿದ, ನೀನು ಒಂದು ಚಿತ್ರ ಇದೆ, ನಾನು ಬರಿತಾ ಇದ್ದೀನಿ, ಒಂದು ಸ್ಕ್ರಿಪ್ಟ್ ಬರೆದಿದ್ದೀನಿ, ಆಮೇಲೆ ಅದರೊಳಗೆ ನೀವು ರೋಲ್ ಮಾಡಬೇಕು ಅಂತ. ಯಾವ ರೋಲ್ ಏನು ಅಂತ ಕೇಳಿದ್ರೆ, ಇಲ್ಲ ನಾನು ಓದಿ ತೋರಿಸ್ತೀನಿ ನೋಡಿ ಅಂತಂದು. ಆ ಮನೆಯೊಳಗಿದ್ದ ಆವಾಗ ಓದಿ ತೋರಿಸಿದ ಅವನು ತಾವು ಸ್ಕ್ರಿಪ್ಟ್ ಬರೆದಿದ್ದನ್ನು. ಇಂಥ ಸ್ಕ್ರಿಪ್ಟ್ ಬರ್ದಾನ ನನಗೆ ನೀವು ಇಲ್ಲ, ನನಗೆ ಕಾಶಿನಾಥ್ ಬಗ್ಗೆ ನನಗೆ ಇದನ್ನೇ ಇರಲಿಲ್ಲ, ಅವನೊಂದು ಸ್ಕ್ರಿಪ್ಟ್ ಬರೀತಾನೆ ಅಂಥೇಳಿ. ಹಾಗೆ ಅದ್ಭುತವಾದ ಸ್ಕ್ರಿಪ್ಟು ಸರ್, ರೈಟ್ ಫ್ರಮ್ ಬಿಗಿನಿಂಗಿಂದ ಎಂಡ್ವರೆಗೆ ಓದಿ ತೋರಿಸಿದ ನನಗೆ ಭ್ರಮೇನ ಆಗಿಬಿಡ್ತದೆ. ಭಾಳ ಇಂಪ್ರೆಸ್ ಆಗಿಬಿಟ್ಟೆ ನಾನು. ಏನು ಅದ್ಭುತವಾಗಿ ಬರ್ದಾನೆ ಅದು, ಒಳ್ಳೆ ನನ್ನ ಮನಸ್ಸೊಳಗೆ ಓಡಿದಂಗೆ ಆಗ್ತಾಯಿತ್ತು ಅದು ಚಿತ್ರ. ಆಮೇಲೆ ನನ್ನ ರೋಲ್ ಯಾವುದಪ್ಪ ಸರ್, ಮೇನ್ ರೋಲ್ ಅಂತ ನಿಮ್ಮದು ಅಂತಂದ. ಓಕೆ ಶ್ಯೂರ್, ನಾನು ಮಾಡ್ತೀನಿ ಬಿಡು ಅಂದೆ.
ಕಾಶಿನಾಥ್ ಅವರ ಸೀನಿಯರ್ ನೀವು?
ಸ್ವಲ್ಪ ಸೀನಿಯರ್, ಹೌದು. ನನಗೆ ಸ್ವಲ್ಪ ಜೂನಿಯರ್ ಇದ್ದ ನಾವು, ಭಾಳ ಏನು ಸೀನಿಯರ್ ಅಲ್ಲ, ಸ್ವಲ್ಪ ಜೂನಿಯರ್. ಹಾಂ, ಅಂದರೆ ನೀವು ಏಜ್ ವೈಸ್ ಅಂತೀರಾ?
Age wise also and in the film profession also.
So ಆ ರೀತಿ ಅಪರಿಚಿತ ಆಗಿದ್ದು. ಅದು ಒಳ್ಳೆ ಲೊಕೇಶನ್ ಸಿಕ್ತವ್ರಿಗೆ, ಒಳ್ಳೆ ಲೊಕೇಶನ್ಸ್ ಹುಡುಕಿದ್ರು ಆ ಕಾಲಕ್ಕೆ ಅವರು. ಸಕಲೇಶ್ಪುರ, ಚಿಕ್ಕಮಗಳೂರು ಸುತ್ತಮುತ್ತ ಅಲ್ಲಿ ಭಾಳಷ್ಟು ಎಲ್ಲ ಮಂಜು ಗಿಂಜು ಬಿದ್ದರೆ ಒಳ್ಳೆ ಇದು ನಮ್ಮ ಸ್ವಿಟ್ಜರ್ಲೆಂಡ್ ಕಂಡಂಗೆ ಕಾಣೋದು ನನಗದು. ಅಷ್ಟು ಸುಂದರವಾದಂಥ ಲ್ಯಾಂಡ್ಸ್ಕೇಪ್ಸ್ ಎಲ್ಲ ಇದ್ವು, ಕಾಫಿ ತೋಟಗಳು ಅಲ್ಲಿ ಇಲ್ಲಿ ಎಲ್ಲ. ಆಮೇಲೆ ಒಬ್ರು ಯಾರೋ ನಂಜೇಗೌಡ ಅಂತ ಹೇಳಿ ನಮಗೊಂದು ಒಳ್ಳೆಯ ಮನೆ ಕಟ್ಬಿಟ್ಟಿದ್ರು ಅವರು ಇರೋದಕ್ಕೆ, ಅಲ್ಲಿ ಇರ್ತಾ ಇದ್ವಿ. ಕಾಶಿನಾಥ್ ಒಳ್ಳೆ, ಅವನಿಗೆ ಎಲ್ಲ ಐಡಿಯಾ ಇತ್ತು, ಅವನು ಚೆನ್ನಾಗಿ ಮಾಡ್ತಿದ್ದ, ಅಂದರು ವಿಚಾರ ಮಾಡ್ತಿದ್ದ, ಅವನು ಸಿನಿಮಾ ಹೇಗೆ ಒಳ್ಳೇದು ಮಾಡೋದು ಗೊತ್ತಿತ್ತು ಅವನಿಗೆ. ಗೌರಿಶಂಕರ್ ಒಳ್ಳೆ ಕ್ಯಾಮ್ರಾಮನ್ನು ಆವಾಗ. ಸೊ ಈ ರೀತಿ ವೈದ್ಯನಾಥ್ ಮ್ಯೂಸಿಕ್ ಡೈರೆಕ್ಟರು, ಸುಬ್ರಹ್ಮಣ್ಯ ಅಂತ ಎಡಿಟರು, ವಂಡರ್ಫುಲ್ ಅವರೆಲ್ಲ, ವಂಡರ್ಫುಲ್ ಪೀಪಲ್. ಅಂದರೆ ಎಲ್ಲರಿಗೂ ಜ್ಞಾನಿಗಳು, ಆ ತಮ್ಮ ಕ್ಷೇತ್ರದಲ್ಲಿ ತುಂಬ ನುರಿತವರು, ಅಂಥವ್ರು ಬೇಕಾಗ್ತದೆ ಸಿನಿಮಾ ಮಾಡೋದಕ್ಕೆ.
ಕ್ಷೇತ್ರದ
ಸೊ ಈ ರೀತಿ ಸಿನಿಮಾಗಳನ್ನು ನಾವು ಮಾಡ್ತಾ ಬಂದಿದ್ದೇವೆ. ಆದರೆ ನನಗೆ ನಿಮ್ಗೊಂದು ಹೇಳ್ತೇನೆ ಏನಂತಂದರೆ, ಈ ಸಿನಿಮಾ ಮಾಡ್ತಾ ಮಾಡ್ತಾ ನನಗೆ ಒಂದು 15, 20, 25 ವರ್ಷದಿಂದ ಪರಿಸರದಲ್ಲಿ ಬಂದಿದ್ದೇನೆ ನಾನು ಹೆಚ್ಚು. ಪರಿಸರದ ಕ್ಷೇತ್ರದಲ್ಲಿ ಪರಿಸರ ನನಗೆ ತುಂಬ ಹಿಡಿಸ್ತಾ ಇದೆ. ಈಗೀಗನಕ ತಮಗೆ ಗೊತ್ತಿರ್ಬೋದು, ಅಂದರೆ ಈ ಜಗತ್ತಿನ ತಾಪಮಾನ ಏರ್ತಾ ಇದೆ, ಭೂ ತಾಪಮಾನ ಏರ್ತಾ ಇದೆ, ಹವಾಮಾನ ಒಳಗೆ ಬದಲಾವಣೆಗಳಾಗ್ತಾ ಇದ್ದಾವೆ, ಕ್ಲೈಮೇಟ್ ಚೇಂಜು, ಇದರಿಂದ ಮಹಾಪುರಗಳು, ಸುಂಟರಗಾಳಿ, ಬರಗಾಲ, ನೀರಿನ ಕೊರತೆ, ಮಳೆ ಯಾವ ಇದ್ದಕ್ಕಿದ್ದಂಗೆ ಸಿಕ್ಕಾಪಟ್ಟೆ ಮಳೆ ಬರೋದು, ಇವೆಲ್ಲನೂ ಕಳೆದ 10-15 ವರ್ಷದಲ್ಲಿ ಹೆಚ್ಚಾಗಿಬಿಡ್ತಿದ್ವು. ಯಾಕಂತಂದರೆ ನಮ್ಮಲ್ಲಿ ಇಕನಾಮಿಕ್ ಏನು, ನಮ್ಮ ಇಕನಾಮಿಕ್ಸ್ ನಂದೇ ಸಬ್ಜೆಕ್ಟ್ ಇತ್ತು. ಆ ಇಕನಾಮಿಕ್ಸ್ ಇವತ್ತು ನನಗೆ ಭಾಳ ಅದರೊಳಗೆ ನನ್ನ ಇದು ಹೋಗಿಬಿಟ್ಟಿದೆ, ಏನು ಇಂಟ್ರೆಸ್ಟ್. ಈ ಎಕನಾಮಿಕ್ಸಿಂದಲೇ ನಮ್ಮ ಇಡೀ ಜಗತ್ತು ಇವತ್ತು ಹಾಳಾಗ್ತಾ ಇದೆ ಅಂತ. ಎಕನಾಮಿಕ್ಸ್ ಅಂದ್ರೆ ಏನು? ಹೆಚ್ಚು GDP ಅಂದರೆ ಎಷ್ಟು ನಿಮ್ಮದು GDP ಹೆಚ್ಚಿರ್ತೀರೋ ಅಷ್ಟು ನೀವು ಶ್ರೀಮಂತರಾಗ್ತೀರಿ ಅಂತ. ಈ ಶ್ರೀಮಂತ ಆಗುವಂಥ ಏನು ಭಾವನೆಗಳಿದ್ದಾವೆ, ಶ್ರೀಮಂತ ಆಗುವಂಥ ಯೋಚನೆಗಳು, ಅವು ನಮ್ಮ ಇಡೀ ಜಗತ್ತನ್ನು ಹಾಳು ಮಾಡ್ತಾ ಇದೆ. ಈಗ ನಿಮ್ಗೆ ಕಾರ್ ಬೇಕು, ದೊಡ್ಡ ಬಂಗ್ಲೆ ಬೇಕು, ಶಾಪಿಂಗ್ ಮಾಲ್ ಬೇಕು, ಕ್ಯಾಮ್ರಾ ಬೇಕು, ಮೊಬೈಲ್ ಫೋನ್ ಬೇಕು, ಇಂಟರ್ನೆಟ್ಟು ಎಲ್ಲ ಹೆಂಗೆ ಬರ್ತದೆ ಹೇಳಿ? ಇವೆಲ್ಲ ಮೋಟರ್ ಸೈಕಲ್ಗಳು, ಕಾರು ಎಲ್ಲಿಂದ ಬರ್ತವೆಲ್ಲ? ಇವೆಲ್ಲ ನಮ್ಮ ಪರಿಸರದ ಸಂಪನ್ಮೂಲಗಳಿಂದಲೇ. ನಿಮಗೆ ಇವತ್ತು ಹೆಚ್ಚು ಕಾರ್ಗಳನ್ನು ಮಾಡಬೇಕು, ಬಸ್ಸುಗಳನ್ನು ಮಾಡಬೇಕು, ಟ್ರೈನ್ ಮಾಡಬೇಕು, ಏರೋಪ್ಲೇನ್ ಮಾಡಬೇಕು ಅಂತಂದರೆ ನಿಮಗೆ ಸ್ಟೀಲ್ ಬೇಕು, ಅಲ್ಯೂಮಿನಿಯಂ ಬೇಕು. ಅದಕ್ಕೆ ನೀವು ಕಾಡಿಗೆ ಹೋಗಬೇಕು, ಕಾಡು ಕಡಿದು ಅದಿರು ತೆಗಿಬೇಕು, ಅದಿರು ತೆಗೆದು ಮೆಲ್ಟ್ ಮಾಡಿ ಅದಕ್ಕೆ ಎನರ್ಜಿ ಬೇಕು. ಎನರ್ಜಿಗೆ ಮತ್ತೆ ಕಲ್ಲಿದ್ದಲು ಸುಡಬೇಕು. ಎಷ್ಟು ಕಲ್ಲಿದ್ದಲು ಸುಡ್ತೀರೋ ಅಷ್ಟು CO2 carbon dioxide ಹೆಚ್ಚಾಗತ್ತೆ, ಅಷ್ಟು ನಮ್ಮ ಮಿಥೇನ್ ಹೆಚ್ಚಾಗತ್ತೆ, ಅದು ಆ ವಾತಾವರಣದಲ್ಲಿ ಹೋಗ್ತಾ ಇದೆ. ಹೀಗೆ ಇದು ಸುಮಾರು 130 ವರ್ಷದಿಂದ ಪಾಶ್ಚಿಮಾತ್ಯ ದೇಶಗಳು ಒಂದು ಔದ್ಯಮೀಕರಣದಲ್ಲಿ ಸಿಕ್ಕಾಕೊಂಡು ಅವರು ತಮ್ಮ ದೇಶಗಳನ್ನು ಉದ್ಧಾರ ಮಾಡಿದರು, ಪ್ರಾಸ್ಪರಸ್ ಮಾಡಿದ್ರು ಆರ್ಥಿಕವಾಗಿ. ಆದರೆ ಅದರ ಜೊತೆಗೆ ಅವರು ಈ ಪರಿಸರ ಹಾಳಾಗ್ತಿದೆ ಅಂತನ್ನೋ ಕಲ್ಪನೆ ಬರಲಿಲ್ಲ ಅವರಿಗೆ. ಅಲ್ ಗೋರ್ ಅಂತ ಒಬ್ಬ ವೈಸ್ ಪ್ರೆಸಿಡೆಂಟ್ ಇದೆ ಅಮೇರಿಕನ್, ಅವನಿಗೆ ಇದು ಒಂದು ಸರ್ತಿ ಅಲಾಸ್ಕಾ ಮೇಲೆ ಅವನು ಹಾರಿ ಹೋಗ್ಬೇಕಾದ್ರೆ, ಅಲಾಸ್ಕಾ ಇದು ನಮ್ಮ ಕೆನಡಾ ಹತ್ತಿರ ಇದೆ, ಕೆನಡಾ ಆವಾಗ ಅಲಾಸ್ಕಾ ತುಂಬ ಸಿಕ್ಕಾಪಟ್ಟೆ ಐಸ್ ಇರೋದು, ಯಾವಾಗಾದರೂ ಐಸೇ. ಫಾರ್ the first ಟೈಮಲ್ಲಿ ಐಸ್ ಇದ್ದದ್ದನ್ನು ಹೋಗಿ ಐಸ್ ಕರಿಗೆ ಅಲ್ಲಿ ದೊಡ್ಡ ದೊಡ್ಡ ನದಿಗಳಾಗಿದ್ದು. ಪೋಲಾರ್ ಬೇರ್ ಅಂದರೆ ಹಿಮಕರಡಿ ಸಾಧಾರಣವಾಗಿ ಐಸ್ ಮೇಲೆ ಓಡಾಡ್ತಾ ಹೋಗುವಂಥದ್ದು ದೃಶ್ಯಗಳು ನಾನು ನೋಡ್ತಿದ್ದೇವೆ. ಅವು ಈಸ್ಕೊಂಡು ಹೋಗ್ತಾ ಇದ್ವು ಒಂದೆರಡು. ಅರೆ, ಇದು ಈಸ್ಕೊಂಡು ಹೋಗಬಾರ್ದು, ಎಷ್ಟು ದೂರ ಹೋಗ್ತದೆ? 70-80 ಮೈಲ್ ಒಂದು ಐಸ್ ಕರಡಿ ಹೋಗ್ತದೆ ತನ್ನ ಪ್ರೇಸಿನ ಭೇಟಾಗಲಿಕ್ಕೆ ನೋಡಿ, ಮತ್ತು ಊಟ ಹುಡುಕ್ಲಿಕ್ಕೆ 70-80 ಮೈಲ್ ಅದನ್ನು ಈಸ್ಕೊಂಡು ಹೋಗ್ಬೇಕು ಅಂತಂದ್ರೆ ಭಾಳ ಕಷ್ಟ. ಸೊ ಏನೂ ಆಗ್ತಾ ಇದೆ, ಐಸ್ ಕರಗ್ತಾ ಇದೆ. ಐಸ್ ಯಾಕೆ ಕರಗಬೇಕು ಅಂದರೆ ತಾಪಮಾನ ಹೆಚ್ಚಾಗ್ತಾ ಇದೆ. ಇದು ಒಂದಕ್ಕೊಂದು ಸಂಬಂಧಪಟ್ಟಂಥ ಈ ವಲಯಗಳು. ಆದ್ದರಿಂದ ಇಡೀ ಜಗತ್ತು ಏನಾಗಿದೆ ನಿಮಗೆ ಹೇಳೋದಂತಂದರೆ, ಇದು ಇಂಟಿಗ್ರೇಟೆಡ್ ಹೋಲ್ ಅಂತಂದರೆ ಒಂದಕ್ಕೊಂದು ಸಂಬಂಧ ಇದೆ. ಈ ನಮ್ಮ ಬೆಂಗಳೂರಿನ ಕೆರೆಗಳು, ಬೆಂಗಳೂರಲ್ಲಿ ಹುಳಿಮಾವು ಅಂತ ಕೆರೆ ಏನು ಬನ್ನೇರುಘಟ್ಟ ಹತ್ರ ಇದೆ, ಇಷ್ಟು ಸುಂದರವಾಗಿತ್ತದು. ಆ ಕೆರೆ ಅಲ್ಲಿ ಹೆಚ್ಚು ನೀರಿದ್ದದ್ದು ಬಂದು ಗೊಟ್ಟಿಗೆರೆಗೆ ನೀರಿಗೆ ಬರ್ತದೆ. ಗೊಟ್ಟಿಗೆರೆ ಒಳಗೆ ನೀರು ಹೆಚ್ಚು ಆಯಿತು ಅಂದ್ರೆ ಅಲ್ಲಿಂದ ಹೋಗಿ ಮಡಿವಾಳಕ್ಕೆ ಬರ್ತದೆ. ಮಡಿವಾಳ ಹೆಚ್ಚಾದದ್ದು ನೀರು ಅಗರಾಕ್ಕೆ ಬರ್ತದೆ. ಅಗರಾದಿಂದ ಬೆಳಂದೂರಕ್ಕೆ ಬಂದು ಬೆಳಂದೂರದಿಂದ ವರ್ತೂರಿಗೆ ಹೋಗಿ ವರ್ತೂರಿಂದ 100 ಕಿಲೋಮೀಟರ್ ಕೆನಲ್ಲಿಂದ ಕೃಷ್ಣಗಿರಿಗೆ ಹೋಗ್ತದೆ ನೀರು. ಈ ರೀತಿ ನಮ್ಮ ಜಗತ್ತು ನದಿ, ಸಮುದ್ರ, ಭೂಭಾಗ ಎಲ್ಲನೂ ಅಂಟುಕೊಂಡಿದ್ದಾವೆ. ಆದ್ರಿಂದ ಪರಿಸರ ಬಹಳ ಒಂದು ವಿಶಿಷ್ಟವಾದಂತಹ ಸಬ್ಜೆಕ್ಟು. ಅದನ್ನು ಅರ್ಥ ಮಾಡ್ಕೋಬೇಕು ನಾವು. ಯಾಕಂದ್ರೆ ನಾಳೆ ನಮ್ಮ ಬದುಕು ಪೂರ್ತಿ ಇದು ಅವಲಂಬಿಸಿರೋದು ಪರಿಸರದ ಸ್ವತ್ತುಗಳ ಮೇಲೆ. ಮಣ್ಣು, ಹುಲ್ಲು, ಕಡ್ಡಿ, ಕಂಟಿ, ನಳೆ, ಅದೇ ಗುಡ್ಡ, ಬೆಟ್ಟ. ಆದರೆ ಸಿಟಿಗಳನ್ನು ಕಟ್ತಾ ಇದ್ದೇವೆ. ಸಿಟಿಗಳನ್ನು ಕಟ್ಟಬೇಕು ಅಂದರೆ ಯೋಚನೆ ಬೇಕು, ಎಲ್ಲಿ ಸಿಟಿಗಳನ್ನು ಕಟ್ಟಬೇಕು, ಹೇಗೆ ಕಟ್ಟಬೇಕು. ಇವನ್ ಪಾಶ್ಚಿಮಾತ್ಯ ದೇಶದೊಳಗೆ ಕೂಡ ಅವರು ಏನೋ ಮಾಡಲಿ, ಅದ್ಭುತವಾಗಿ ಸಿನಿಮಾನೂ ಮಾಡಿದರು, ಎಲ್ಲನೂ ಮಾಡಿದರು, ಇಂಡಸ್ಟ್ರಿಗಳನ್ನು ಕಟ್ಟಿದರು. ಆದರೆ ಅವರು ಈ ಥರ ದೊಡ್ಡ ಮಹಾನಗರಗಳನ್ನು ಕಟ್ಟಲಿಕ್ಕೆ ಹೋಗಲಿಲ್ಲ. ಸುಮಾರು 100 ವರ್ಷದವರೆಗೆ ಮಹಾನಗರ ಕಟ್ಟಲಿಲ್ಲ ಅವರು.
ಉದಾಹರಣೆ ಅಮೆರಿಕ.
ಅಮೇರಿಕಾ ಬೇರೆ, ಇದು ನಾವು ಯುರೋಪದ ಹೇಳ್ತೀನಿ. ಅಮೇರಿಕಾದಲ್ಲಿಯೂ ಇಂಥ ದೊಡ್ಡ ಸಿಟಿಗಳಿರಲಿಲ್ಲ. ಅಲ್ಲಿ ಸಿಟಿಗಳು ಬಂದಿದ್ದು 1932ನೇ ಇಸ್ವಿಯಲ್ಲಿ. ನ್ಯೂಯಾರ್ಕ್ ಭಾಳ ಕೊಳಚೆ ಪ್ರದೇಶ ಆಗಿತ್ತದು. 1932ರಲ್ಲಿ ಒಬ್ಬ ಪ್ರೊಫೆಸರ್ ಹಿಸ್ಟ್ರಿ ಬರ್ದಾನೆ. ಅಲ್ಲಿ ಯಾವಾಗ ಇಟಾಲಿಯನ್ಸ್ ಬಂದು ಅವರು ಎಣ್ಣೆ ಗಿಣ್ಣೆ ತಂದು ಅಲ್ಲೆಲ್ಲ ಮಾರಿ ವಿಸ್ಕಿ ಅಂತೆಲ್ಲ ಕುಡಿದು, ಅಲ್ಲಿ ಯಾವಾಗ ಚೀಪ್ ಇತ್ತು ಲ್ಯಾಂಡು, ದೊಡ್ಡ ದೊಡ್ಡ ದ್ವೀಪಗಳನ್ನು ಹಿಡ್ಕೊಂಡು ಕಾರ್ ಹಿಡ್ಕೊಂಡು ಹುಡುಗಿಯರನ್ನ ತಗೊಂಡು ಆರಾಮಾಗಿರ್ತಿದ್ರು ಅವರು ಇಟಾಲಿಯನ್ಸು. ಅದಕ್ಕೆ ಗಾಡ್ ಫಾದರ್ ಇಂಥವೆಲ್ಲ ಗ್ರೇಟ್ ಫಿಲ್ಮ್ಸ್ ಮಾಡಿದ್ರು ನೋಡಿ ಅವರು. ಗಾಡ್ ಫಾದರ್ ಎಲ್ಲ ಮಾಡಿದ್ರು. ಇದೇ ಇಂಥದ್ದೇ ಜನ ಅವರೆಲ್ಲ. ಅಲ್ಲಿ ಜನ ಬಂದು ಇಲ್ಲಿ ಪಾಮ್ ಆಯಿಲು ಇಂಥದ್ದು ಅಲ್ಲಿಂದ ಇಟಲಿ ಅಂತ ತರ್ತಿದ್ರು ಅವರು ಶಿಪ್ಪಿಂದ. ಆಮೇಲೆ ಅಮೇರಿಕಾದಲ್ಲಿ ಮಾರ್ತಿದ್ರು. ಸೊ ಹೀಗೆ ಯುರೋಪ್ನವರು ವಿಜ್ಞಾನ ಮತ್ತು ತಾಂತ್ರಿಕದ ವಿಷಯಗಳಲ್ಲೂ ಕೂಡ ಭಾಳ ಮುಂದುವರೆದ್ರು ಅವರು. ಪಾಶ್ಚಿಮಾತ್ಯ ದೇಶ ತಾಂತ್ರಿಕತೆಯಿಂದ ಭಾಳ ಮುಂದುವರಿತು, ವೈಜ್ಞಾನಿಕವಾಗಿ ತುಂಬ ಮುಂದುವರಿತು. ಆದರೆ ಅದರ ಪರಿಣಾಮ, ದುಷ್ಪರಿಣಾಮ ಪರಿಸರದ ಮೇಲೆ ಆಗ್ತಾಯಿದೆ ಅಂತ ಅನ್ನೋದನ್ನು ಅವರು ಕಂಡುಹಿಡಿಯಲಿಲ್ಲ. ಅದು ಇಂಗ್ಲೆಂಡ್ ಒಳಗೂ ಜನ ಸತ್ತಿದ್ದಾರೆ.
ಈ ಪೊಲ್ಯೂಷನ್ನಿಂದ, ಏರ್ ಪೊಲ್ಯೂಷನ್ ಆಗಿ, ನೀರು ಪೊಲ್ಯೂಷನ್ ಆಗಿ, ಕೊಳಚೆ ಆಗಿ, ಕಲುಷಿತ ಆಗಿ, ಅದನ್ನು ಕುಡಿದು ಏರನ್ನು ಇದನ್ನು ಮಾಡಿ ಸೇವಿಸಿ ತುಂಬ ಸತ್ಯ. ಆದರೆ ಅದನ್ನು ಅಡ್ರೆಸ್ ಮಾಡ್ತಾ ಬಂದರು. ನೀವು ಒಂದು ಸುಮಾರು 100 ವರ್ಷದ ಹಿಂದೆ ಹೋಗಿ ಎಲ್ಲ ನಮ್ಮ ಭಾರತದಲ್ಲಿ ಹೇಗಿತ್ತು, ಎಲ್ಲ ಕಡೆಗೆ ಅದೇ ರೀತಿ ಇತ್ತು ನಮ್ಮದು. ಆದರೆ ಅಲ್ಲಿ ಅವರು ವಿಜ್ಞಾನ ಮತ್ತು ತಂತ್ರಜ್ಞಾನ ಅವರು ಹುಡುಕಲೇಬೇಕಾಗಿತ್ತು. ಯಾಕಂದರೆ ತುಂಬ ಕೋಲ್ಡ್ ಆದಂಥ ಕಂಟ್ರಿಗಳು, ತುಂಬ ಥಂಡಿಯಿಂದ ಕಂಟ್ರಿಗಳು. ಅದಕ್ಕೆ ಹೆಣ್ಮಕ್ಳೆಲ್ಲ ಯಾವಾಗಾದರೂ ದೊಡ್ಡ ದೊಡ್ಡ ಇವೆಲ್ಲ ಹಾಕ್ತಿದ್ರು. ಗಂಡಸರು ಟೈ ಕಟ್ಟೋರು, ಸಾಕ್ಸ್ ಹಾಕೋರು. ಯಾಕೆ ಸಿಕ್ಕಾಪಟ್ಟೆ ಅಲ್ಲಿ ತಂಪಿರೋದು, ಮನೆಯೊಳಗೆ ಬೆಂಕಿ ಹಾಕ್ತಿದ್ರು, ಇಲ್ಲ ಇರ್ಲಿಕ್ಕೆ ಆಗ್ತಿದ್ದಿಲ್ಲ, ಅಷ್ಟು ಥಂಡಿ, ಕೋಲ್ಡ್ ಕಂಟ್ರೀಸು. ನಮ್ಮಲ್ಲಿ ಎಷ್ಟೋ ಬಿಸಿ ಇರ್ತಾರೆ, ಸೂಟ್ ಹಾಕ್ಕೊಂಡು ಹೋಗ್ತೇವೆ ನಾವು, ಒಳಗೆಲ್ಲ ಬೆವರು ಬಿಡ್ತಿರ್ತದೆ, ಆದರೂ ಸೂಟ್ ಹಾಕಿ ಟೈ ಹಾಕಿ ಹಿಂಗೆ ಹೊಟ್ಟಿರ್ತೇವೆ. ಅದು ಬಂದಿದ್ದು ಕಲನೈಸೇಷನ್, ಪಾಶ್ಚಿಮಾತ್ಯ ದೇಶದಿಂದ ಬಂದಂಥ ನಮ್ಮ ರಾಷ್ಟ್ರಗಳು ಇದು ನಡವಳಿಕೆ ನಾವು ಅದನ್ನು ತೊಗೊಂಡು ಹೊಂಟೇವೀಗ.
ನಮ್ಮೂರಲ್ಲಿ ಒಂದು ನಾಟಕ ಟ್ರೂಪ್ ಇತ್ತು, ಅದರಲ್ಲಿ ನಾನೇ ಹೀರೋ, ಸಿಂಗಿಂಗ್ ಹೀರೋ.
ಬಡಾವಣೆ ಬೇಕು ಅಂದರೆ ಅಡ್ವಾನ್ಸ್ಮೆಂಟ್ ಬೇಕು, ಅಥವಾ ನಮ್ಮಲ್ಲಿ ಏನು ಡೆವಲಪ್ಮೆಂಟ್ ಅಭಿವೃದ್ಧಿ ಬೇಕು. ಬಟ್ ಅಭಿವೃದ್ಧಿ ಏನನ್ನೋದು ವಿಚಾರ ಮಾಡಬೇಕು. ಈಗ ಬೆಂಗಳೂರನ್ನು ಕಟ್ತಾ ಇದ್ದೇವಲ್ಲ, ಸುಮಾರು 1,000 ಕೆರೆ ಇದ್ದು ಬೆಂಗಳೂರಲ್ಲಿ. ಆದ್ದರಿಂದಲೇ ಇದಕ್ಕೆ ಏರ್ ಕಂಡೀಷನ್ ಸಿಟಿ ಅಂತಿದ್ರು. ಎಷ್ಟು ಕೆರೆಗಳಿರ್ತಾವೋ ಅದರ ಜಲಾನಯನ ಪ್ರದೇಶನೂ ಸಾಕಷ್ಟು ಇರ್ತದೆ. ಅಂದರೆ ಕಂಟಿ, ಹುಲ್ಲು, ಗಿಡ, ಮಳೆ ಬಿದ್ದಿದ್ದೆಲ್ಲ ಭೂಮಿಯೊಳಗೆ ಇಂಗಿ ಅದರೊಳಗಿನ ಪೌಷ್ಟಿಕಾಂಶ ತಗೊಂಡು ನೀರು ಹರಿತಿತ್ತು ಎಲ್ಲೇ ಕೆರೆಯೊಳಗೆ. ಆವಾಗ ಕೆರೆಯೊಳಗೆ ಏಡಿ, ಮೀನು ಎಲ್ಲ ಸಿಗೋದು, ಎಲ್ಲ ಶುದ್ಧವಾಗಿರೋದು. ಜನ ಅದ್ರ ಮೇಲೆ ಅವಲಂಬಿಸಿದ್ರು. ತರಕಾರಿ ಬೇಕಾದಷ್ಟು ಬೆಳೀತಿದ್ರು ಬೆಂಗಳೂರಲ್ಲಿ. ಇದೇ ನಮ್ಮ ಇದು ಹೇಳಿದ್ರು ಬೈರಮಂಗಲ ಕೆರೆ, ನಮ್ಮೂರ ಮಂದಾರ ಹೂವೆ ಹಾಡಿದೆ ಅಲ್ಲ, ಆ ಬೈರಮಂಗಲ ಕೆರೆಯಲ್ಲೇ ಶೂಟ್ ಮಾಡಿದ್ದು.
ಅದು ಕನಕಪುರ ರಸ್ತೆ,
ಹಾಂ, ಇಲ್ಲ ಇಲ್ಲಿ ನಮ್ಮ ಬಿಡದಿಕ್ಕಿಂತ ಮುಂಚೆ.
ಅದೇ ಬಿಡದಿ ನಮ್ಮೂರದು,
ಹಾಂ, ಬೈರಮಂಗಲ.
ಅಲ್ಲಿ ಶೂಟ್ ಮಾಡಿದ್ದದು.
ಏನು ಸರ್, ನಾನು 15 ದಿವಸ ಇದ್ದಲ್ಲಿ ನನಗಿಷ್ಟು ಸೊಗಸಾಗಿ ಸುಂದರವಾಗಿ ಕಾಣೋದು. ಅಲ್ಲಿ ಹಳ್ಳಿಗಳೆಲ್ಲ ಜನರು ಭಾಳ ನೆಮ್ಮದಿ ಅಂತಿದ್ರು. ಒಳ್ಳೆ ತರಕಾರಿ ಬೆಳೀತಾಯಿದ್ರು, ಒಳ್ಳೆ ತೆಂಗಿನ ಮರ, ರಾಗಿ, ಬಾಳೆಹಣ್ಣು, ಅದು ಇದು ನನಗೆ ನೋಡಿ ಭಾಳ ಆನಂದ ಆಗೋದು. ಇವತ್ತು ಅದು ಎಲ್ಲ ಪೂರ್ತಿ ನಾಶ ಆಗಿ ಹೋಗ್ಬಿಡ್ತು.
ಬರೀ ಕೊಳಚೆ ನೀರು ಅದರಲ್ಲಿ.
ಯಾಕಂತಂದರೆ ಅಲ್ಲಿ ಬಂತು ಫ್ಯಾಕ್ಟ್ರಿಗಳೆಲ್ಲ ಬಂದುಬಿಟ್ರು. ಕೋಕೋ ಕೋಲಾ ಫ್ಯಾಕ್ಟ್ರಿ ಬಂತು, ಕೊಡ್ಯಾಕ್ ಇದು ನಮ್ಮ ಟೊಯೋಟಾ ಅವ್ರದ್ದು ಫ್ಯಾಕ್ಟ್ರಿ ಬಂತು. ಆವಾಗ ನಾವು ನೋಡಿದ್ವಿ ಎಲ್ಲ ಫ್ಯಾಕ್ಟ್ರಿ ಒಂದಿಲ್ಲ ಒಂದಿಲ್ಲ ಒಂದು ನೂರು ಬರ್ತವೆ. ಆಮೇಲೆ ಎಲ್ಲ ತ್ಯಾಜ್ಯ ಅಲ್ಲಿ ಹೋಯಿತು. ಆಮೇಲೆ ಇಲ್ಲಿ ಇಂಡಸ್ಟ್ರಿಗಳಾಯಿತು ರಾಜಾಜಿನಗರ ಒಳಗೆ, ಅಲ್ಲಿದ್ದ ಕೊಳಚೆ ನೀರು ಅದು ಸೇರಿಕೊಂಡು ಅಲ್ಲಿ ಹೋಗಿ ಜಾಯಿನ್ ಆಗ್ತದೆ. ವೃಷಭಾವತಿ ಕೆನಾಲ್ ಹೋಗಿ ಜಾಯಿನ್ ಆಗ್ತದೆ ಅಲ್ಲಿ. ವೃಷಭಾವತಿ ಕೆನಾಲ್ ಇಲ್ಲೂ ಕೂಡ ಕಲುಷಿತ ಆಗಿ ಅಲ್ಲಿ ಹೋಗಿ ನೀರು ಸೇರ್ತಾ ಇದೆ. ಸೊ ಅಲ್ಲಿಂದ ನಮ್ಮ ಈಗ ಏರ್ಪೋರ್ಟ್ ಹತ್ರ ಅದು ವೃಷಭಾವತಿ, ಇನ್ನೊಂದು ಯಾವುದದು ಅರ್ಕಾವತಿ, ಅರ್ಕಾವತಿ ನದಿಯಲ್ಲಿ ಹುಟ್ಟಿ ಅಲ್ಲಿಂದ ನಗರ ಕೆರೆಗೆ ಬರೋದು ಅದು ದೊಡ್ಡಬಳ್ಳಾಪುರ. ನಗರ ಕೆರೆ ಯಾವಾಗಾದ್ರೂ ಫುಲ್ ಇರೋದು. ನಗರ ಕೆರೆಯಿಂದ ಹೆಚ್ಚು ಆದಂಥ ನೀರು ಬಂದು ಹೆಸರುಘಟ್ಟ ಕೆರೆಗೆ ಸೇರ್ತಿತ್ತು. ಹೆಸರುಘಟ್ಟ ಮತ್ತು ನಗರ ಕೆರೆ ಮಧ್ಯದಲ್ಲಿ ಈ ವೆಟ್ಲ್ಯಾಂಡ್ಸು, ಹಸಿರು ಹಸಿರು ಹುಲ್ಲು, ಹೊಂಡ, ಕೆರೆ, ಸಣ್ಣ ಪುಟ್ಟ ಇವೆಲ್ಲ ಸಿಕ್ಕಾಪಟ್ಟೆ ಇದ್ದು. ಇವಿದ್ದಿದ್ದರಿಂದಲೇ ಬೆಂಗಳೂರಿಗೆ ಒಂದು ಅಂತ ಏರ್ ಕಂಡೀಷನ್ ಸಿಟಿ ಅಂತ ಹೆಸರು ಬಂದಿದ್ದು. ಯಾಕಂದರೆ ಎಲ್ಲ ತಂಪಾಗಿರ್ತಿದ್ದು. ನಮಗೆ ಹುಲ್ಲು ಬೇಕು, ಕಡ್ಡಿ ಬೇಕು, ಕಂಟಿ ಬೇಕು, ಗಿಡ ಬೇಕು. ಇಲ್ಲೆಲ್ಲ ಬರೀ ಡಾಂಬರ್. ಈಗ ಬೆಂಗಳೂರಲ್ಲಿ ಬರೀ ಡಾಂಬರು. ಬೆಂಗಳೂರೊಳಗೆ ನಿಮಗೆ ಈಗ ಹುಲ್ಲು ನೋಡ್ಲಿಕ್ಕೆ ಸಿಗೋದಲ್ಲ. ಎಲ್ಲಿ ಇದಕ್ಕೆ ಹೋಗ್ಬೇಕು, ಪಾರ್ಕಿಗೆ. ಆ ಪಾರ್ಕ್ ಒಳಗೂ ಬರೀ ಎಲ್ಲ ಇದನ್ನು ಮಾಡ್ತಾ ಇದ್ದಾರೆ ಈಗ. ಅಲ್ಲಿ ಕೂಡ ಎಲ್ಲೆಲ್ಲ ವಾಕಿಂಗ್ ಪಾತು ಅದು ಇದು ಹಾಕಿ. ಸೊ ಈ ರೀತಿ ನಾವು ಸುಮಾರು 700-800 ಕೆರೆಗಳನ್ನು ಕಳ್ಕೊಂಡಿದ್ದೇವೆ ಇವತ್ತು. ಕೆರೆ ಇದ್ದರೆ ಯಾವಾಗಾದರೂ ಏರ್ ಕಂಡೀಷನ್ ಅಂದರೆ ಕೆರೆ ಈಗ ಬಿಸಿಲು ಕಾಲದಲ್ಲಿ ಆ ಬಿಸಿ ನೀರು ಕೆರೆ ಮೇಲೆ ಹೋಯ್ತಂದ್ರೆ ತಂಪಾಗ್ತಿತ್ತು. ಅದರ ಸುತ್ತಮುತ್ತ ಬದಿಗೆ ಏರಿಯಾನೂ ತಂಪು ಮಾಡ್ತಿತ್ತದು. ಅದೇ ರೀತಿ ವಿಂಟರ್ನಲ್ಲಿ ವಿರುದ್ಧವಾಗೋದು. ಸೊ ಈ ರೀತಿ ಏರ್ ಕಂಡೀಷನ್ ಸಿಟಿ ಇತ್ತು. ಹುಲ್ಲುಗಾವಲು ಬೇಕಾದಷ್ಟು ಪ್ರದೇಶ ಇದ್ದು, ವೆಟ್ಲ್ಯಾಂಡ್ಸ್ ಇದ್ದು, ಎಲ್ಲನೂ ನಾಶ ಮಾಡಿದ್ವಿ. 750 ಕಂಪ್ನಿ ಆಗ್ಯಾವೆ ಇಲ್ಲಿ MNCಗಳು ಬೆಂಗಳೂರಲ್ಲಿ. ಅವ್ರಿಗೆ ಮನೆಗಳು ಬೇಕು, ಕಾರ್ ಬೇಕು, ಆಫೀಸ್ ಬೇಕು,
ಡ್ರೈನೇಜ್ ಬೇಕು,
ಡ್ರೈನೇಜ್ ಬೇಕು,
ತ್ಯಾಜ್ಯ ಸಂಸ್ಕರಣೆ ಬೇಕು.
ಹ್ಯಾಂಗೆ ಎಲ್ಲಿಂದ ಹ್ಯಾಂಗೆ ನೀವು ಮಾಡ್ತೀರಿ? ನಾನು ಯಾವಾಗಲೂ ಹೇಳ್ತಿರ್ತೇನೆ, ಕುಡಿಯೋ ನೀರಿಗೆ ನಮ್ಗೆ ಒಂದು ಆಪತ್ತು ಬರ್ತದೆ ಭವಿಷ್ಯದಲ್ಲಿ, ಅದನ್ನು ಯಾರೂ ಬಿಡಿಸ್ಲಿಕ್ಕಾಗೋದಿಲ್ಲ. ಯಾಕಂತಂದರೆ ಇವತ್ತು 1 ಕೋಟಿ 40 ಲಕ್ಷ ಜನ ಆಗ್ಯಾರ ಬೆಂಗಳೂರೊಳಗೆ. ಇದ್ರ ಕ್ಯಾರಿಂಗ್ ಕೆಪಾಸಿಟಿ ಅಂದರೆ ಧಾರಣಾ ಶಕ್ತಿ ಅಂತ ಇರ್ತದೆ ಒಂದು ಸಿಟಿಗೆ. ಅಂದರೆ ಎಷ್ಟು ಜನ ಇಲ್ಲಿ ಹಿಡಿಸ್ಬೋದು, ಎಷ್ಟು ಕಾರ್ಗಳು ಓಡಿಸ್ಬೋದು, ಎಷ್ಟು ಇಂಡಸ್ಟ್ರಿ ಹಾಕ್ಬೋದು, ಎಷ್ಟು ಮನೆಗಳನ್ನು ಕೆಟ್ಟಬೋದು, ಅಥವಾ ಎಷ್ಟು ನಮಗೆ ಗಿಡಗಳು ನಾಶ ಆಗ್ತವೆ, ಇವೆಲ್ಲ ಡೆವಲಪ್ಮೆಂಟ್ ಮಾಡಿ ಇದಕ್ಕೆ ಧಾರಣಾ ಶಕ್ತಿ ಬೇಕು. ಅಂದರೆ ಕ್ಯಾರಿಂಗ್ ಕೆಪಾಸಿಟಿ ಮಾಡಬೇಕು ನಾವು. ಈ ಧಾರಣಾ ಶಕ್ತಿ ಮೂಲಕ ನಾವು ಸಿಟಿಗಳನ್ನು ಕಟ್ಟಲಿಕ್ಕೆ ಶುರು ಮಾಡಬೇಕು. ಎಲ್ಲಿ ಗೊಜ್ಜು ಪ್ರದೇಶ ಇದೆ, ಎಲ್ಲಿ ಜವಳ ಇದೆ, ಎಲ್ಲಿ ಹುಲ್ಲುಗಾವಲಿದೆ, ಅಲ್ಲೆಲ್ಲ ಏನು ಮಾಡಲಿಕ್ಕೆ ಹೋಗಬಾರ್ದು. ನಮ್ಮ BDAನ ಅಂಥದ್ದು ಮಾಡ್ತಾ ಇದ್ದಾರೆ, ಕೆರೆಗಳ ಮಧ್ಯದಲ್ಲಿ ಕಟ್ತಾ ಇದ್ದಾರೆ ಮನೆಗಳನ್ನು. ಈಗ ಇದು ನಿಮ್ಮ ಏಷ್ಯನ್ ಗೇಮ್ಸ್ ಇದೆ ಅಲ್ಲ, ಕೋರಮಂಗಲ ಹತ್ರ, ಅದನ್ನು ನಾವು ವಿರೋಧಿಸಿದ್ವಿ.
ಕೋರಮಂಗಲ
ದೊಡ್ಡ ಕೆರೆ ಇತ್ತದು, ಆ ಕೆರೆ ನೀರು ಹೋಗಿ ಆಗ್ರಾಕ್ಕೆ ಸೇರೋದು, ಆಗ್ರಾದಿಂದ ಬೆಳಂದೂರಕ್ಕೆ ಹೋಗ್ತಿತ್ತು. ಅಲ್ಲಿ ಎಲ್ಲ ಬರ್ಡ್ಸ್ ತೊಗೊಂಡು ಹೋಗಿ ನಾನು ಸರ್ಕಾರಕ್ಕೆ ಕೊಟ್ಟೇನೆ, ನೋಡಿ ಇಲ್ಲೆಲ್ಲ ಇಷ್ಟು ಪಕ್ಷಿಗಳು ಬರ್ತವೆ, ಈಗ ಸ್ವಲ್ಪ ನೀರು ಕಡಿಮೆ ಆಗಿದೆ, ಅಲ್ಲಿ ನೀವು ಅಲ್ಲಿ ಏಷ್ಯನ್ ಗೇಮ್ ಸಿಟಿ ಹಾಕ್ಲಿಕ್ಕೆ ಅಂದರೆ ಈ ಕೆರೆಗಳು ಒಂದಕ್ಕೊಂದು ಸಂಬಂಧಪಟ್ಟದ್ದು, ಒಂದಕ್ಕೊಂದು ಸೇರ್ಕೊಂಡಿದ್ದಾವೆ ಅವು. ಅದನ್ನು ಬಿಟ್ಟು ನಾವು ಮಾಡ್ಬೇಕು ಯಾವಾಗಾದರೂ. ಒಂದು ಕೆರೆ ಉಳಿಬೇಕು ಅಂತಂದರೆ ಅದಕ್ಕೆ ಸರೌಂಡಿಂಗ್ ಏರಿಯಾ ಅಂತಂದರೆ ಜಲಾನಯನ ಪ್ರದೇಶ, ಕ್ಯಾಚ್ಮೆಂಟ್ ಏನಿರ್ತದಲ್ಲ ಅದನ್ನು ಕಾಪಾಡಲೇಬೇಕು. ಇವತ್ತು ನಾವು ಬಂಡ್ಲಿಂಗ್ ಹಾಕ್ತೀವಿ, ವಾಕಿಂಗ್ ರೋಡ್ ಮಾಡಿದ್ದೇವೆ, ಶಾಪಿಂಗ್ಸ್ ಕಟ್ಟಿದ್ದೇವೆ. ಅದು ಮಳೆ ಬಿದ್ದಿದ್ದಷ್ಟೇ ಅಲ್ಲಿ ಕೆರೆಗೆ ಹೋಗ್ತಾರೆ ಅಷ್ಟೇ ವಿನಃ ಹೊಸ ನೀರು ಹೋಗೋದೇ ಇಲ್ಲ.
ಒಳಹರಿವಿಲ್ಲ.
ಹಾಂ, ಮತ್ತು ಪೌಷ್ಟಿಕಾಂಶ ತೊಗೊಂಡು ಹೋಗ್ಬೇಕಲ್ಲ.
ಸೊ ಈ ರೀತಿ ನಮ್ಮ ಸಿಟಿಗಳನ್ನು ನಾವು ಕಟ್ತಾ ಇದ್ದೇವೆ. ಎಂದೆಂದೂ ಕಟ್ಟಬಾರ್ದು. ನಮ್ಮಲ್ಲಿ ಆ ಮನಸ್ಥಿತಿ ಇಲ್ಲ. ನಾವು ಭಾರತದಲ್ಲಿ ಹಾಗೆ ಸಣ್ಣ ಊರು ಹಳ್ಳಿಯೊಳಗೆ ಇದ್ವಿ ನಾವು. ಕಳೆದ 20-30 ವರ್ಷದಲ್ಲಿ ಆದಂಥ ಬದಲಾವಣೆಗಳು ಎಂದೆಂದೂ ಆಗಿಲ್ಲ ಆ ಥರ. ಈ ಜಾಗತೀಕರಣದಿಂದ ಶುರು ಆಗ್ತಿದ್ದು. ಅಂದ್ರೆ ಜಾಗತೀಕರಣ ನೀವು ಈಸಿಲಿ ಅಲ್ಲಿಂದ ಕಾರ್ಗಳನ್ನು ತೊಗೊಂಬರ್ಬೋದು, ಕಂಪ್ಯೂಟರ್ ತೊಗೊಂಬರ್ಬೋದು, ಬೇರೆ ಬೇರೆ ವಸ್ತುಗಳನ್ನು ತೊಗೊಂಬೋದು. ಇದು ಜಾಗತೀಕರಣ ಆದಮೇಲೆ ಎಕನಾಮಿಕ್ ಒಂದು ಆರ್ಥಿಕ ಸಡಿಲತೆ, ಆರ್ಥಿಕ ಸಡಿಲೀಕರಣ, ಲಿಬರಲೈಸೇಷನ್, ಎಕನಾಮಿಕ್ ಲಿಬರಲೈಸೇಷನ್ ಬಂತು.
ಉದಾರೀಕರಣ, ಲಿಬರಲೈಸೇಷನ್,
ಅದಾದ ಮೇಲೆ ಸಿಕ್ಕಾಪಟ್ಟೆ ಸಿಟಿಗಳು ಬೆಳೀಲಿಕ್ಕೆ ಶುರು ಆಯಿತು. ಇವತ್ತು ನಮ್ಮದೊಂದೇ ಅಲ್ಲ, ಮಹಾರಾಷ್ಟ್ರದೊಳಗೆ ಈಗ ಇದು ಇದೆ, ಏನು ಪುಣೆ, ಮುಂಬೈ ಅನ್ಕ ಇದ್ದೇ ಇದೆ ಮುಂಚೆಯಿಂದ. ಮುಂಬೈ ಮತ್ತೆ ಇನ್ನೂ ಎಕ್ಸ್ಪಾಂಡ್ ಮಾಡ್ತಿದ್ದಾರೆ ಅವರು. ಎಲ್ಲಿ ತೊಗೊಂಡು ಹೊಂಟಾರೋ ನನಗೆ ಗೊತ್ತಾಗ್ತಾ ಇಲ್ಲ. ಅಲ್ಲಿ ಒಂದು ಫಾಲ್ಟ್ ಇದೆ, ಮುಂಬೈ ಹತ್ರ ಒಂದು ಫಾಲ್ಟ್ ಲೈನ್ ಇದೆ ಭೂಕಂಪದ್ದು ಕೆಳಗೆ. ಯೋಚನೆ ಮಾಡಬೇಕು ಅವ್ರದನ್ನು. ಯಾಕಂತಂದರೆ ಒಂದು ಸಮೀಕ್ಷೆ ಪ್ರಕಾರ ಈ ಸಿಕ್ಕಾಪಟ್ಟೆ ಬೇಸಿಗೆ ಆಗಿ, ಅಂದರೆ ತಾಪಮಾನ ಏರಿ ನಮ್ಮ ಕೇರಳ ಆದಮೇಲೆ ಮುಂಬೈ ಇವೆಲ್ಲನೂ ಮುಳುಗಿ ಹೋಗ್ತಾವಂತ ಬರೆದಿದ್ದಾರೆ.
ಈಗ ಸಮುದ್ರದ
ಹೌದು, ಸಮುದ್ರದಲ್ಲಿ, ಸಮುದ್ರ ಅಷ್ಟೊಂದು ಉಕ್ಕೆ. ಯಾಕಂದರೆ ಐಸ್ ಬೆಟ್ಟ ಎಷ್ಟು ಬಂಡೆಗಳಿದೆ, 10% ಇಡೀ ಭೂಮಿ ಮೇಲೆ ಐಸ್ ಇದೆ, 70% ಸಮುದ್ರ ಇದೆ, 20% ಒಳಗೆ ಮಾತ್ರ 800 ಕೋಟಿ ಜನ ನಾವು ಬದುಕ್ತಾ ಇದ್ದೇವೆ. ವಿಚಾರ ಮಾಡಿ, ಈ ಒಂದು ಇಡೀ ಜಗತ್ತು ನೀವು ವಿಚಾರ ಮಾಡಿದರೆ ಅದರೊಳಗೆ 20% ಭೂಮಿ ಇರೋದು. ಭೂಮಿ, ಕಾಡು, ನದಿ, ಗುಡ್ಡ, ಬೆಟ್ಟ, ಕೆರೆ, ಹಳ್ಳ, ಕೊಳ್ಳ, ಜನ, ಪ್ರಾಣಿ, ಇದು 20% ಒಳಗೆ ನಾವು ಬದುಕಬೇಕು. ಇಲ್ಲಿ ನಾವು ಅಪಾರ್ಟ್ಮೆಂಟ್ಗಳನ್ನು ಕಟ್ಟಿ, ಕಾರ್ಗಳನ್ನು ಹಾಕಿ, ಮೆಟ್ರೋಗಳನ್ನು ಓಡಿಸಿ, ದೊಡ್ಡ ದೊಡ್ಡ ಶಾಪಿಂಗ್ ಮಾಲ್ಗಳನ್ನು ತಂದು ಪ್ರತಿಯೊಂದು ದೇಶದಲ್ಲಿ ಇದಾಗ್ತಾ ಇದೆ. ಮುಂಚೆ ಬರೇ ಪಾಶ್ಚಿಮಾತ್ಯ ದೇಶದಲ್ಲಿ ಆಯಿತು, ನಮ್ಮ ಏಷ್ಯಾ ಖಂಡದಲ್ಲಿ ಆಗಲಿಲ್ಲ, ಆಫ್ರಿಕಾದಲ್ಲಿ ಎಲ್ಲ ಚೆನ್ನಾಗಿತ್ತು. ಈಗ ನಾವು ಎಲ್ಲ ಮಾಡ್ತಿದ್ದೇವೆ, ಹಾಗೇನೆ ಮಾಡ್ತಿದ್ದೇವೆ. ಆದ್ದರಿಂದ ಇದರೊಳಗೆ ಈ ಎಕನಾಮಿಕ್ಸ್ ಒಳಗೆ ನನಗೆ ಇಂಟ್ರೆಸ್ಟ್ ಇಲ್ಲ. ನಾ ಹೇಳೋದು, ಈಗ ನಮಗೇನು ಶಾಂತಿ ಬರ್ತದ ಅಥವಾ ನೆಮ್ಮದಿ ಬರ್ತದ, ನಮಗೆ ಆರಾಮ ಅನ್ನಿಸ್ತದ ಈ ರೀತಿಯಿಂದ ದುಡ್ಡು ಮಾಡಿದರೆ? ದುಡ್ಡು ಬ್ಯಾಂಕ್ ಇರ್ತದೆ, ದುಡ್ಡು ಬೇಕು ಇಲ್ಲಂತಲ್ಲ, ಎಷ್ಟು ಬೇಕು? ಏನು ಅಭಿವೃದ್ಧಿ ಅಂದರೆ ಏನು? ನಿಮ್ಗೆ ಊಟನೇ ಬೇಕಲ್ಲ. ಈಗ ಊಟ ನಾವು ಮಾಡ್ತಿದ್ದೇವೆ, ತರಕಾರಿ ತಿಂತಾ ಇದ್ದೇವೆ, ನೀರು ಕುಡಿತಾ ಇದ್ದೇವೆ, ಅದೆಲ್ಲ ಕಲುಷಿತ ಆಗಿದೆ, ನಮಗೆ ಅರ್ಥನೇ ಆಗ್ತಾ ಇಲ್ಲ. ನಾವು ಕಲುಷಿತ ತರಕಾರಿ ತಿಂತಾ ಇದ್ದೇವೆ, ಕಲುಷಿತ ನೀರು ಕುಡಿತಾ ಇದ್ದೇವೆ ಇವತ್ತು ಬೆಂಗಳೂರಲ್ಲಿ.
ಕಲುಷಿತವಾದ ಆಹಾರ ಪದಾರ್ಥಗಳು, ಕೆಮಿಕಲ್ ಹಾಕಿರುವಂಥವು, ಕೀಟನಾಶಕ ಹೊಡೆದಿರೋವು.
ಹೌದು ಹೌದು, ನಾನು ಹೇಳಿದೆ, ಬರೇ ಬೆಂಗಳೂರಲ್ಲೇ 770 ಕಂಪನಿಗಳು. ಈಗ ಸರ್ವಿಸ್ ಸೆಕ್ಟರ್ ಅಂದರೆ ಈಗ IT ಅಂತಿರಲ್ಲ, ಇನ್ಫಾರ್ಮೇಷನ್ ಟೆಕ್ನಾಲಜಿ, ಅವ್ರ ಸರ್ವಿಸ್ ಸೆಕ್ಟರ್, ಅಲ್ಲೇನು ಮ್ಯಾನುಫ್ಯಾಕ್ಚರಿಂಗ್ ಮಾಡೋದಿಲ್ಲ. ಆದರೆ ಅವರು ಅಲ್ಲಿ ಬರೋ ಜನ ಎಲ್ಲ ಕಾರೊಳಗೆ ಬರ್ತಾರೆ, ಆಮೇಲೆ ಕಂಪ್ಯೂಟ್ರ್ ಅವ್ರಿಗೆ ನಡೆಸ್ಬೇಕಲ್ಲ, ಸಾವಿರಾರು ಕಂಪ್ಯೂಟ್ರ್, ಅದಕ್ಕೆ ಎಲೆಕ್ಟ್ರಿಸಿಟಿ ಬೇಕಲ್ಲ. ಅದಕ್ಕೆ ಎಲೆಕ್ಟ್ರಿಸಿಟಿ ಬೇಕು ಅಂತಂದರೆ ಮತ್ತೆ ನಾವು ಕಲ್ಲಿದ್ದಲು ಸುಡಬೇಕು, ಕಲ್ಲಿದ್ದಲು ಸುಟ್ಟು ಅದರಿಂದ ಎನರ್ಜಿ ಮಾಡಬೇಕು, ಆ ಎನರ್ಜಿನ ಸಪ್ಲೈ ಮಾಡಬೇಕು. ಸೊ ಈ ರೀತಿ ಎಕನಾಮಿಕ್ಸನ್ನು ನಮಗೆ ಹೇಳಿಕೊಟ್ರೆ ಆ ಎಕನಾಮಿಕ್ಸ್ ಯಾರಿಗೆ ಬೇಕಾಗಿದೆ? ಇದು ಎಕನಾಮಿಕ್ಸನ್ನು ತಗೊಂಡು ಪೇಪರ್ನಲ್ಲಿ ದೊಡ್ಡ ದೊಡ್ಡ ಶೇರು ಅದು ಇದು. ಅರೇ ನಿಮಗೆ ಎಷ್ಟು ದುಡ್ಡು ಇರ್ತದೆ, ನೆಮ್ಮದಿ ಇಲ್ಲಲ್ಲಪ್ಪ. ಒಳ್ಳೆ ಊಟ, ಒಳ್ಳೆ ಸಿಂಪಲ್ ಆದಂಥ ಮನೆಗಳು. ಈಗ ಏನು ದೊಡ್ಡ ದೊಡ್ಡ ಮನೆಗಳು, ಅಪಾರ್ಟ್ಮೆಂಟು ಏನು ಬೇಕಾ ನಮಗೆ? 4 4 5 5 ಕೋಟಿ ರೂಪಾಯಿ ಇವತ್ತು ಹೇಳ್ತಿದ್ದಾರೆ ಒಂದು ಮನೆಗೆಲ್ಲ. ಯಾಕಂತಂದರೆ ಇಕಾನಮಿ ಈ ನಮ್ಮ ದೇಶದಲ್ಲಿ ಸುಮಾರು 15% ಜನರ ಕಡೆ ಇಡೀ ದೇಶದ ಪ್ರಾಪರ್ಟಿ ಇದೆ ಅಂತ. ದೇಶದ ಆರ್ಥಿಕ ವೆಲ್ತ್ ಇರೋದು 15% ಜನರಿಗೆ ಮಾತ್ರ. ಅಂದರೆ ಮಿಕ್ಕಿದವರು ಎಷ್ಟು ಜನ ಇದೆ ನಾವು ವಿಚಾರ ಮಾಡಿ. 85% ಜನ ಹಾಗೆ ಹೀಗೆ ಬದುಕ್ತಾ ಇದೆ. ಅದರೊಳಗೆ ಕೆಲವರು ಮಿಲಿಯನೇರ್ಸು, ಈ ದೊಡ್ಡ ದೊಡ್ಡ ಕಂಪ್ನಿಯೊಳಗೆ ಕೆಲಸ ಮಾಡೋರು, ಕಾರು ಗೀರು ಇಟ್ಕೊಂಡು. ಅದಕ್ಕೆ ಮನಿಯಾರ್ಡ್ ಕೀನ್ಸ್ ಅಂತಿದ್ದ ಮಹಾಯುದ್ಧದೊಳಗೆ ಹೇಳಿದ, ದುಡ್ಡೇ ಇದ್ದಿಲ್ಲ ಅವಾಗ ಇಂಗ್ಲೆಂಡ್ ಒಳಗೆ. ದುಡ್ಡಿಲ್ಲ ಅಂದ್ರೂ ಪರವಾಗಿಲ್ಲ, ಬಟ್ ನಿಮ್ಗೆ ಇದ್ದಿದ್ದ ದುಡ್ಡನ್ನು ಹೋಗಿ ಮಾರ್ಕೆಟ್ ಒಳಗೆ ಖರ್ಚು ಮಾಡಿರಿ, ಜನರಿಗೆ ಅನ್ನಿಸ್ಲಿ ಓ ದುಡ್ಡದೆ ಅಂತ, ಮತ್ತೆ ಶಾಂತಿ ಇರ್ತದೆ, ಮತ್ತು ಮಾರ್ತಾರ, ಮತ್ತೆ ನಡೀತದೆ ಎಕನಾಮಿಕ್ಸ್ ಅಂತ ಹೇಳಿದ ಜಾನ್ ಮೇನಾರ್ಡ್ ಕೀನ್ಸು.
ಓ, ಸೊ ದುಡ್ಡಿನ ಸೈಕಾಲಜಿ.
ಸೈಕಾಲಜಿ, ಹಾಂ, ದುಡ್ಡಿನ ಸೈಕಾಲಜಿ ಅದು. ಜಾನ್ ಮೇನಾರ್ಡ್ ಕೀನ್ಸ್ ದೊಡ್ಡ ಎಕನಾಮಿಸ್ಟ್ ಅವನು. ನಾನು ಎಕನಾಮಿಸ್ಟ್ ಎಲ್ಲರೂ ಹಾಳು ಅಂತ ಹೇಳಿದ್ರಲ್ಲ, ಬಟ್ ನಾವು ಎಕನಾಮಿಕ್ಸ್ ಇವತ್ತು ನಮ್ಮ ಪರಿಸರದ ಸಂಪನ್ಮೂಲಗಳೇನವೆ, ಪರಿಸರ ಸ್ವತ್ತುಗಳು ಅಂದರೆ ಈ ಅದಿರು ಆಗಲಿ, ಕಾಡುಗಳನ್ನಾಗಲಿ, ನದಿ ಆಗಲಿ, ಮಣ್ಣಾಗಲಿ, ಹುಲ್ಲುಗಾವಲಾಗಲಿ, ಇವು ನಮಗೆ ಎಕನಾಮಿಕ್ಸ್ ಕೊಡೋದು. ಇವೇ ನಮಗೆ ಎಕನಾಮಿಕ್ಸ್. ಈಗ ನಮ್ಮ ಪಶ್ಚಿಮ ಘಟ್ಟ ಯಾಕೆ ನಾವು ಉಳಿಸಿ ಉಳಿಸಿ ಅಂತ, ಪಶ್ಚಿಮ ಘಟ್ಟ ನಾಳೆ ಹೋದ್ರೆ ಪಾಪ ರೈತರು ಎಲ್ಲಿರ್ತಾರೆ?
ಋತುಮಾನ ಸಂಪುಟದಿ ಹೊಸ ಕಾವ್ಯ ಬರೆದವಳೇ.
ನಿಮ್ಮ livelihood or source of income cinema or anything else?
ಇಲ್ಲ, ನಾನು ಸಿನಿಮಾ ಮೇಲೆ ನಾನು ಸೋರ್ಸ್ ಆಫ್ ಇನ್ಕಮ್ ಆಗಿ ನಾನು ಡೆವಲಪ್ ಆಗೇ ಇಲ್ಲ, ನಾನು ಡಿಪೆಂಡ್ ಆಗೇ ಇಲ್ಲ, ಎಲ್ಲೆಂದೂ ಡಿಪೆಂಡ್ ಆಗಿಲ್ಲ. ಯಾಕಂದರೆ ನನಗೆ ಗೊತ್ತಿತ್ತು, ನಾವು ಸಿನಿಮಾ ಮಾಡೋದಂತಂದರೆ ನಾನು ರೆಗ್ಯುಲರ್ ಆಗಿ ನಾನು ಪ್ರೊಫೆಷ್ನಲಿ ಇಷ್ಟು ನನಗೆ ಅಡ್ವಾನ್ಸ್ ಬೇಕು, ಹಿಂಗೆ ಬೇಕು, ಆ ಥರ ಮಾತಾಡಲಿಕ್ಕೂ ಆಗ್ತಿದ್ದಿಲ್ಲ ನಮಗೆ, ಹಂಗಿತ್ತದು. ಈಗ ಗಿರೀಶ್ ಕರ್ನಾಡ್ ಅನ್ನೋ ಇದು ಮಾಡಿದೆ, ಅದು ಈಗ ಚಿದಂಬರ ರಹಸ್ಯನ ಏನು, ಹಾಂ.
ಸೀರಿಯಲ್ ಮಾಡಿದರು.
So he said I want Suresh for that ಅಂತ. ನನಗೆ ಎಷ್ಟು ಕೊಡ್ತೀಯ ಅಂತ ಕೇಳಲಿಕ್ಕೆ ಆಗ್ತಲ್ಲ, ಇಲ್ಲ. ಅವರ ಯಾಕಂದರೆ he is also from a Rhodes scholar, ಇಂಗ್ಲೆಂಡಿಂದ ಬಂದವ. ಅವನು ಈ ಥರ ದುಡ್ಡು ಕೇಳಿಲ್ಲ. ನನ್ನ 4 ಫಿಲ್ಮ್ ಒಳಗೆ ಅವನು ಆ್ಯಕ್ಟ್ ಮಾಡಿದ್ದಾನೆ, ಯಾವುದು ಆ್ಯಸ್ ಎ ಸೈಕ್ಯಾಟ್ರಿಸ್ಟ್, ಕಾಡಿನ ಬೆಂಕಿ, ಉಷಾ ಕಿರಣ, ಆಮೇಲೆ ಆಘಾತ, ಎಲ್ಲದ್ರೊಳಗೂ ಅವ್ರು ಆ್ಯಕ್ಟ್ ಮಾಡಿದರು. ನಾನು ಎಷ್ಟು ಕೊಡ್ತಿದ್ದೆ ತೊಗೋತಿದ್ರು ಪಾಪ ಅವರು, although he was a big man in the sense. So ಈ ರೀತಿ ನಮ್ದು ಇದ್ದಿದ್ದರಿಂದ ನಾವು ಅದನ್ನು ಇನ್ಕಮ್ ಅಂತ ತೊಗೊಳ್ಳಿಕ್ಕೆ ಹೋಗಲಿಲ್ಲ, ಏನು ಬರ್ತಿತ್ತೋ ತೊಗೋತಿದ್ವಿ ಅಷ್ಟೇ. But I was doing some short films, then ಲಾಟ್ ಆಫ್ ಇದು ನಮ್ಮ ಇದು ಏನು ಇತ್ತು, ಇಂಪ್ಲಿಮೆಂಟ್ಸ್ ಮಾಡ್ತೀವಿ ಪ್ರೊಜೆಕ್ಟ್ಸನ್ನು ಪರಿಸರದಲ್ಲಿ. ಒಂದು ಆವಾಗ ಗೌರ್ಮೆಂಟ್ ಒಂದು ನಮಗೆ ಪ್ರೊಜೆಕ್ಟ್ ಕೊಟ್ಟಿತ್ತು, ಅಂದರೆ NREP foreign funding ಇತ್ತು, ಅದಕ್ಕೆ ದೊಡ್ಡ ಪ್ರೊಜೆಕ್ಟ್ ಮಾಡಿದ್ವಿ. ಅದನ್ನು ಅರಣ್ಯೀಕರಣ ಮಾಡಿದ್ವಿ. ಈ ಫಸ್ಟ್ ನಮ್ಮ ಅರ್ಬನ್ ಫಾರೆಸ್ಟ್ ಅಂತ ಕ್ರಿಯೇಟ್ ಮಾಡಿದ್ದೇ ನಮ್ಮ ದೇಶದಲ್ಲಿ ಫಸ್ಟ್ ಟೈಮ್. ನಾವು ನಮ್ಮ ದೇಶದಲ್ಲಿ ಅರಣ್ಯ ಮಾಡಿದ್ದು, ಅಂದರೆ ನಗರಾರಣ್ಯ, ಅರ್ಬನ್ ಫಾರೆಸ್ಟೇಷನ್ ಮಾಡಿದ್ದೇ ನಾವು ಫಸ್ಟ್ ಟೈಮ್ ಇನ್ ಇಂಡಿಯಾ. ಅದು ಓಲ್ಡ್ ಏರ್ಪೋರ್ಟ್ ರೋಡ್ನಲ್ಲಿ ನಾವು ಆರ್ಮಿ ಒಂದು ಇದು ಇದೆ, ASC ಅಂತ, ಅದು ಸುಮಾರು ಒಂದು 400-500 ಅವ್ರದ್ದು 1,000 ಎಕರೆ ಏನೋ ಇದೆ, ಅದರೊಳಗೆ 200 ಎಕರೆ ಕೊಟ್ಟಿದ್ದರು, ಅಲ್ಲಿ ಮಾಡಿದ್ವಿ. ಅದಕ್ಕೆ ಫಂಡಿಂಗ್ ಎಲ್ಲ ಬರ್ತಿತ್ತು. ಸೊ ನಾವು ಅದನ್ನು ಶಿಸ್ತಾಗಿ ಮಾಡ್ತಾಯಿದ್ವಿ. ಇದನ್ನು ಬೆಳಗಾಂ ಒಳಗೆ VTU forest ಒಳಗೆ ಒಂದು ಪಶ್ಚಿಮ ಘಟ್ಟದ ಒಂದು ಸೆಕ್ಷನ್ ಮಾಡಿದ್ದೇವೆ. ಒಂದು ಸುಮಾರು 4-5 ಸಾವಿರ ಗಿಡಗಳನ್ನು ಹಾಕಿ ಜರ್ಮ್ ಪ್ಲಾಸಮ್ ಬ್ಯಾಂಕ್ ಅಂತ ಮಾಡಿದ್ದೇವೆ. ಅಂದರೆ ಅಲ್ಲಿ ವಿಶಿಷ್ಟವಾದಂಥ ಪ್ರಭೇದಗಳನ್ನು, ಪಶ್ಚಿಮ ಘಟ್ಟದಲ್ಲಿ ಸಿಗುವಂಥ ಭಾಳ ವಿರಳವಾದಂಥ ಪ್ರಭೇದಗಳ ಫಾರೆಸ್ಟ್ ಮಾಡಿದ್ದೇವೆ ಅಲ್ಲಿ. ಸೊ ಆಮೇಲೆ ಅದರ ಬಗ್ಗೆ 2-3 ಫಿಲ್ಮ್ಗಳನ್ನು ಮಾಡಿದ್ವಿ. ಕಾಫಿ ಮೇಲೆ ಒಂದು ಫಿಲ್ಮ್ ಮಾಡಿದ್ದೆ ನಾನು. ಆಮೇಲೆ ಅದ್ರ ಮೇಲೆ ಫಿಲ್ಮ್ ಮಾಡಿದ್ದೇನೆ ಆ ಥರ. ಅಂದರೆ ಅವು ಸ್ವಲ್ಪ ನಮಗೆ ಎಷ್ಟು ಬೇಕೋ ಅಷ್ಟು ಕೊಡ್ತಾಯಿದ್ರು ಆವಾಗ. ನಾವೇನು ಹೇಳ್ತಿದ್ವಿ ರೇಟು ಆವಾಗ ಸಿಗ್ತಾಯಿತ್ತು ಅದು. ಇವತ್ತಿಗೂ ನಾನು ಸಿನಿಮಾ ಮೇಲೆ ಡಿಪೆಂಡ್ ಆಗಿಲ್ಲ. ನಾನು ಮಾಡಬೇಕು, ನಾನು ಡೈರೆಕ್ಷನ್ ಮಾಡಬೇಕು, ಅಥವಾ ಒಳ್ಳೆ ರೋಲ್ ಇದ್ದರೆ ಅದನ್ನು ಆ್ಯಕ್ಟ್ ಮಾಡಬೇಕು ವಿನಃ ನಾನು ಸಿನಿಮಾ ಸೋರ್ಸ್ ಆಫ್ ಇನ್ಕಮ್ ಅಂತ ಹುಡುಕಿ ಹೋದವಲ್ಲ ನಿಜ ಇವತ್ತಿನವರೆಗೂ. ಆ ಕಾರಣದಿಂದ ನನಗೆ ಹೆಚ್ಚು ಯೋಚನೆಗಳು ಬರ್ತಾವೆ ಸಿನಿಮಾ ಬಗ್ಗೆ ಅನ್ನಿಸ್ತದೆ ನನಗೆ.
ಸೊ ಸಿನಿಮಾನ ನೀವು ಅದೊಂದು ಈ ಕಮರ್ಷಿಯಲ್, ಅದು ದುಡ್ಡು ಮಾಡಲೇಬೇಕು ಅಂತ
ಈಗ ನನ್ನ ಕಮರ್ಷಿಯಲ್ಲೇ ಈಗ ಫಾರ್ ಇನ್ಸ್ಟೆನ್ಸು ಅಪರಿಚಿತ ಕಮರ್ಷಿಯಲ್ ಆಗಿ ಹಿಟ್ಟಾಯಿತು, Alemane ಕಮರ್ಷಿಯಲ್ ಆಗಿ ಹಿಟ್ಟಾಯಿತು, Agantuka ಕಮರ್ಷಿಯಲ್ ಆಗಿ ಹಿಟ್ಟಾಯಿತು. ಕೆಲವೊಂದು ಕಮರ್ಷಿಯಲ್ ಫಿಲ್ಮ್ನಲ್ಲೇ ಮಾಡಿದೆ ನಾನು. ನಮ್ಮ ವೀರೇಂದ್ರ ಸಿಂಗ್ ಬಾಬು ಅವನ ಫಿಲ್ಮ್ ಮಾಡಿದ್ದೆ, ಅವೆಲ್ಲ ಕಮರ್ಷಿಯಲ್ ಹಿಟ್ ಆಗಿದ್ದೆ. ಇದಕ್ಕಿಂತ ಹೆಚ್ಚು ಕಮರ್ಷಿಯಲ್ ಹಿಟ್ ಯಾವಾಗ ಯಾವ?
ನಾಗತಿಹಳ್ಳಿ ಚಂದ್ರಶೇಖರ್ ಅವ್ರ ಫಿಲ್ಮು ನನ್ನ ಪ್ರೀತಿ ಹುಡುಗಿ ಮಾಡಿದ್ರಿ ನೀವು, ದೊಡ್ಡ ಹಿಟ್ ಅದು.
ಹಾಂ ಹಾಂ, ನನ್ನ ಪ್ರೀತಿ ಹುಡುಗಿ,
ಅಪ್ಪ ಅಮ್ಮನಿಂದ ಕಣ್ ತಪ್ಪಿಸಿ ಓಡೋ ಹೋಗೋ ನಿನ್ನಿಂದ ನಾನು ಕಲ್ಚರ್ ಬಗ್ಗೆ ಪಾಠ ಕಲಿಬೇಕಾಗಿಲ್ಲ. ನೀವಿಬ್ರು ಆವತ್ತು ನದಿಯಲ್ಲಿ ಮುಳುಗಿ ಸತ್ತಿದ್ರೆ ಒಂದಿನ ಆತ ಸುಮ್ಮನಾಗ್ತಿದ್ದೆ.
ಅಂದರೆ ನೀವು ಸಿನಿಮಾನ ಹಣದಲ್ಲಿ ಲೆಕ್ಕ ಹಾಕದೇ ಇದ್ದ ಕಾರಣಕ್ಕೆ ನೀವು ಹೆಚ್ಚು ಹೊಸ ರೀತಿ ಯೋಚನೆ ಮಾಡೋಕ್ಕಾಗಿದೆ,
ಕರೆಕ್ಟ್.
ಪ್ರಯೋಗಗಳು.
ಹೊಸ ರೀತಿ ಸರಿ. ಅದಕ್ಕೆ ಈಗ ನನಗನ್ನಿಸ್ತಾ ಇದೆ, ಈಗ ಸಿನಿಮಾ ಮಾಡೋದಂತ ಸ್ವಲ್ಪ ಕಷ್ಟ. ಯಾಕಂತಂದರೆ ಯಾವ ಸಬ್ಜೆಕ್ಟ್ ಬೇಕು, ಯಾವ ಸಬ್ಜೆಕ್ಟ್ ಇವತ್ತು ಜನಕ್ಕೆ ಇಷ್ಟಪಡ್ತಾರೆ. ಇವತ್ತು ಥಿಯೇಟ್ರಿಗೆ ಹೋಗೋ ಜನ ಕಡಿಮೆ ಆಗಿದ್ದಾರೆ, ಥಿಯೇಟ್ರಿಗೆ ಹೋಗಲ್ಲ, ಮನೆಯೊಳಗೆ ಸಾಧಾರಣವಾಗಿ ಕೂತ್ಕೊಂಡೇ ನೋಡ್ತಾರೆ. ಥಿಯೇಟ್ರಿಗೆ ಎಳ್ಕೊಂಡು ಬರಬೇಕು ಅಂತಂದರೆ ಆ ರೀತಿಯ ಸಬ್ಜೆಕ್ಟು ಇರಬೇಕು, ಆ ರೀತಿಯ ಟ್ರೀಟ್ಮೆಂಟು ಇರಬೇಕು ಸಿನಿಮಾಕ್ಕೆ. ಹೊಸದಾಗಿ ಹೇಳಬೇಕು ಅಂತಂದರೆ ಬೇರೆ ರೀತಿಯಿಂದ ಹೇಳಬೇಕಲ್ಲ. ಆದರೆ ಹೇಳೋದು ಒಂದೇ, ಹೇಗೆ ಹೇಳ್ತೀರಿ, ಜನಕ್ಕೆ ಇಷ್ಟ ಆಗುವಂಗೆ ಹೇಳಬೇಕು ಅಲ್ವೇ? ಸ್ವಲ್ಪ ಟ್ರಿಕಿ ಇದೆ. ಆದರೆ ಇದು ವಿಚಾರ ಮಾಡಬೇಕಾಗ್ತದೆ. ಅಂದರೆ ನಮ್ಮಲ್ಲಿ ಜನರು ಎಷ್ಟೋ ಇವತ್ತು ಮ್ಯೂಸಿಕ್ ಇಷ್ಟಪಡ್ತಾರೆ. ನನಗೆ ವೈಯಕ್ತಿಕವಾಗಿ ಮ್ಯೂಸಿಕ್ಗಳು ತುಂಬ ಇಷ್ಟ ಇದೆ. ನಾನು ಭೀಮ್ಸೇನ್ ಜೋಶಿ ಅವ್ರ ಮೇಲೂ ಫಿಲ್ಮ್ ಮಾಡಿದ, ಫಸ್ಟ್ ಫಿಲ್ಮ್ ಅವಾರ್ಡ್ ಬಂತು ನನಗೆ ಆವಾಗ. I made a film ಒಂದು ಭೀಮ್ಸೇನ್ ಜೋಶಿ, ಮಲ್ಲಿಕಾರ್ಜುನ್ ಮನ್ಸೂರ್, ಗಂಗೂಬಾಯಿ ಹಾನಗಲ್, My film ನಾನು ಮತ್ತು Girish Kasaravalli, we shared the best picture award. ನಾನು ಹಾಫು, ಅವನು ಹಾಫು, ಹಂಗೆ. ಸೊ ನನಗೆ ಆ type interest, because I like music, I like classical music. But ಇಲ್ಲಿ ಈ ಸಿನಿಮಾ ಮ್ಯೂಸಿಕ್ ಒಳಗೂ ನನಗೆ ಇಂಟ್ರೆಸ್ಟ್ ಇದೆ, ಇಲ್ಲಂತಲ್ಲ. ಈಗ ಫಾರ್ ಇನ್ಸ್ಟೆನ್ಸ್ ರಾಜೀವ್ ತಾರನಾಥ್ ಅಂತಿದ್ರು ಆಗಂತುಕದಲ್ಲಿ, ಅವ್ರಿಗೆ ಗೊತ್ತಿತ್ತು ರಾಜೀವ್ ತಾರನಾಥ್ ಬಹಳ ಪಂಡಿತ. ಆಗ ಸಂತೋಷದ ದಿನ ನಾ ನಿನ್ನ
ಕಂಡೆ ಮೋಹ ತೋರಿ ಭಾವ ಬೀರಿ.
ಬ್ಯೂಟಿಫುಲ್ ಸಾಂಗ್ ಅದು. ಬಟ್ ನನಗೇನಿತ್ತು ಕಮರ್ಷಿಯಲ್ ಗೊತ್ತು, ಎರಡೇ ಸಾಂಗ್ ಹಾಕ್ಬಿಡವ್ರು ನಾವು. ಅದು ಯಾವ 3 ಸಾಂಗ್ ಬೇಕು ಮಿನಿಮಮ್ ಅಂತ ಇರ್ತಿತ್ತು ಅವಾಗ, ನಮಗೆ ಅರ್ಥನೇ ಆಗ್ತಿರ್ಲಿಲ್ಲ ಅವಾಗ. ಹೀಗಾಗಿ ಕೆಲವೊಂದು ಪಾಪ್ಯುಲರ್ ಆಗಲಿಲ್ಲ ಒಳ್ಳೆ ಸಾಂಗ್ಗಳು ನಮ್ಮದು. ಸೊ ಈ ರೀತಿ ನಮ್ಮ ಅಂತರಾಳದೊಳಗೆ ಒಂದು ಹಾಡು ಇದೆ. ನಾನು ಫಸ್ಟ್ ಟೈಮ್ ಕನ್ನಡದಲ್ಲಿ ಹಾಡು ಫಸ್ಟ್ ಚಾನ್ಸ್ ಕೊಟ್ಟಿದ್ದು ನಾನೇ ಅವ್ರಿಗೆ. ಅವ್ರ great grandfather was a great singer, ತಮಿಳ್ನವರು. ಅವ್ರ ಹೆಸರು ಏನೇ ಇದೆ ಮರ್ತೇನೆ ಏನಿವೆ. ಈಗ ಅವ್ರಿಗೇನೋ ಸ್ವಲ್ಪ ಪ್ರಾಬ್ಲಮ್ ಆಗಿ ಅವ್ರು ಹಾಡೋದಿಲ್ಲ ಈಗ. ಸೊ ಹೀಗೆ ನನಗೆ ಮ್ಯೂಸಿಕ್ ಬಗ್ಗೆ ಇಂಟ್ರೆಸ್ಟ್ ಇದೆ. ಬಟ್ ಮ್ಯೂಸಿಕ್ ಸಿನಿಮಾಕ್ಕೆ ಹೆಂಗೆ ಕೊಡಬೇಕು ಅದ್ರ ಬಗ್ಗೆ ವಿಚಾರ ಮಾಡಬೇಕಲ್ಲ. ಈಗ ಪಥೇರ್ ಪಂಚಾಲಿಗೆ ರವಿಶಂಕರ್ ಮ್ಯೂಸಿಕ್ ಕೊಟ್ಟಿದ್ರು, ರವಿಶಂಕರ್, ಪಂಡಿತ್ ರವಿಶಂಕರ್.
ಪಂಡಿತ್ ರವಿಶಂಕರ್,
ಬಟ್ ಅದನ್ನು ಕ್ಯಾನ್ಸಲ್ ಮಾಡಿಬಿಟ್ಟ ಯಾರು, ನಮ್ಮ ಸತ್ಯಜಿತ್ ರೇ.
ಸತ್ಯಜಿತ್ ರೇ.
ಇಲ್ಲ ಇಲ್ಲ ಇಲ್ಲ, ಅವನಿಗೆ ಅದು ಅರ್ಥ ಆಗಿಲ್ಲ ಅಂತ ನಾವು. He may be a great music fellow, but ಅವ್ನು ನಮ್ಮ ಸಿನಿಮಾ ಅರ್ಥ ಆಗಿಲ್ಲ ಅವನಿಗೆ, ಅವ್ನು ಸಿನಿಮಾಕ್ಕೆ ಹೆಂಗೆ ಕೊಡ್ಬೇಕು ಗೊತ್ತಿಲ್ಲ, ಅವನೇ ಟ್ಯೂನ್ ಮಾಡಿದ ಸತ್ಯಜಿತ್ ರೇ.
ಸಿನಿಮಾ ಅರ್ಥ ಆಗಿಲ್ಲ ಅವ್ರಿಗೆ.
ಹೀಗೆ ಇರ್ತವೆ ಮ್ಯೂಸಿಕ್ ಅಂದ್ಕೊಳ್ಳಿ ಅವನು.
ದಬ ದಬ ದಬ.
ಹಾಂ, ಮ್ಯೂಸಿಕ್ ಎಲ್ಲಿ ಇವೆಲ್ಲ ವಿಚಾರ ಮಾಡಬೇಕಲ್ಲ. ಪಂಡಿತ್ ತಾರಾನಾಥ್ ನಮ್ಮ ಲಂಕೇಶು ಅಂತ ತೊಗೊಂಡಿದ್ರು ಯಾವುದೋ ಒಂದು ಸಿನಿಮಾಕ್ಕೆ. ಅವನು ಕೂತ್ಕೊಂಡು ಅವಾಗ ಹೇಳ್ರಪ್ಪ ಬರೀ ಹಿಂಗೆ ಹಿಂಗೆ ಮಾಡ್ತಿರ್ತಾನೆ ಕೂತ್ಕೊಂಡು <laughs> ಲಂಕೇಶ್ ಅನ್ನೋರು. ಅವ್ನಿಗೆ ಹೇಗೆ ಮಾಡ್ತಾರೆ, ಅವ್ನ ಮ್ಯೂಸಿಕ್ ಗೊತ್ತಿಲ್ಲ ಏನಿಲ್ಲ, ಸುಮ್ಮನೆ ಏನಾರು ಬರಿತಿರ್ತಾನಂತ ಅವರು. ಇವ್ರವ್ರದೇ ಮಧ್ಯದಲ್ಲಿ ಇವ್ರದ್ದೇ. ಸೊ ಅದು ಕರೆಕ್ಟ್ ಇದೆ, ಯಾಕಂದರೆ ಮ್ಯೂಸಿಕ್ ಗೊತ್ತಿದ್ದವನು ಅವನು ಗೊತ್ತು ಹೇಗೆ ಮಾಡಬೇಕು ಏನಂತ. ಸೊ ನನಗೆ ರಾಜೀವ್ ತಾರಾನಾಥ್ ಇಲ್ಲ, ನನಗೆ I know one person Tamil Nadu ಒಳಗೆ, ಇದು ವಂಡರ್ಫುಲ್ ಮ್ಯಾನ್, ವಂಡರ್ಫುಲ್ ಇದ್ದ ಅವನು. ಇವ್ರದ್ದು ಇದು ರೆಗ್ಯುಲರ್ ಆಗಿ ಔಟ್ಲುಕ್ ಅವನು, ಇವ್ರ ಮ್ಯೂಸಿಕ್ ಔಟ್ಲುಕ್ ಏನಿದೆ, ಮ್ಯೂಸಿಕ್ ಔಟ್ಲೈನ್ ಇದೆ, ಸಿನಿಮಾ, ಇದನ್ನು ತಗೊಂಡು ಕರೆಕ್ಟ್ ಅವನು ಒಳಗಿಂದ ಇದು ನಡೆಸ್ತಿದ್ದ. ಸಣ್ಣ ಸಣ್ಣ ಪುಟ್ಟ ಇದನ್ನು ಹಾಕವನು, ಅಂದರೆ ಅದರೊಳಗೆಲ್ಲ ಅದು ತಾಳ ಮೇಳ ಎಲ್ಲ ಅವನು ಹಾಕವನು, ಅದೆಲ್ಲ ಹಾಕಬೇಕಲ್ಲ ಕರೆಕ್ಟಾಗಿ. ವಂಡರ್ಫುಲ್. ಸೊ ಹೀಗೆ ಮ್ಯೂಸಿಕ್ಕು ಕೂಡ ಅದು ಭಾಳ ಇದು ಅಂತಲ್ಲ, ಮ್ಯೂಸಿಕ್ ವಂಡರ್ಫುಲ್ ಇರ್ತದೆ, ಬಟ್ ಮ್ಯೂಸಿಕ್ ಬಗ್ಗೆ ಗೊತ್ತಾಗಬೇಕಲ್ಲ ನಿಮಗೆ, ಸಣ್ಣ ಪುಟ್ಟ ಇರ್ತದ. ಅವನು ಗುಣಸಿಂಗ್ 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 ಕರೆಕ್ಟ್.
ಗುಣಸಿಂಗ್
ನೀವು ತೀರ್ಕೊಂಡ್ರೆ ಕಾಣಿಸ್ತಾನೆ ಅವರು ಗುಣಸಿಂಗ್, ಹೌದು. ಸೊ ಈ ರೀತಿ ನಮ್ಮ ಸಿನಿಮಾದಲ್ಲಿ ಇವೆಲ್ಲ ಪಾರ್ಟ್ಸ್ ಬರ್ತವೆ, ಒಳ್ಳೆ ಮ್ಯೂಸಿಕ್ಕು. ಆಮೇಲೆ ಇವನ್ ನೀವು ಭಾಳ ಗ್ರೇಟ್ ಸಾಹಿತಿ ಇರ್ಬೋದು, ಬಟ್ ಸಾಹಿತಿ ಇದ್ದರೂ ನಿಮ್ಗೆ ಸಿನಿಮಾ ಮಾಡ್ಲಿಕ್ಕೆ ಬರಬೇಕಲ್ಲ, ಸಾಹಿತಿ ಇದ್ದರೂ ಕರೆಕ್ಟಾಗಿ ಬರಿಬೇಕಲ್ಲ.
ಅಲ್ವೇ? ಈಗ ನಮ್ಮ ಜಯಂತ್ ಕಾಯ್ಕಿಣಿ ಇದ್ದಾರೆ. Jayant Kaikini he may not do a great film ಮಾಡ್ಲಿಕ್ಕೆ ಬರ್ಲಿಕ್ಕಿಲ್ಲ, ಬಟ್ ಅವನಿಗೆ ಮ್ಯೂಸಿಕ್ ಹೆಂಗೆ ಬರಿಬೇಕು ಗೊತ್ತು, ಯಾವ ರೀತಿಯ ಪದ್ಯಗಳನ್ನು ಬರಿಬೇಕು ಗೊತ್ತು ಅಲ್ವೇ?
ನೀರಲ್ಲಿ ಸಣ್ಣ ಅಲೆಯೊಂದು ಮೂಡಿ ಚೂರಾದ ಚಂದ್ರನೀಗ.
ಯಾಕಂತಂದ್ರೆ ಅವನು ಮುಂಬೈಯಲ್ಲಿದ್ದಾನೆ, ಮುಂಬೈಯೊಳಗೆ ಹೇಳ್ತಾನೆ ಅವನು, ನೀವು ಒಂದು ಕೈ ಕೊಟ್ಟರೆ ಮುಂಬೈ ಇನ್ನೊಂದು ಕೈ ಬರ್ತದೆ, ಎಳ್ಕೊಂಡು ಹೋಗ್ತಾರೆ ನಿನಗೆ ಟ್ರೈನೊಳಗೆ. ಸಿ ಈ ಏನು ಈ ಸಾಮಾಜಿಕ ತಜ್ಞ, ಸಾಮಾಜಿಕ ಪ್ರಜ್ಞೆ ಇದೆ ಅಲ್ಲ, ಇದು ಭಾಳ ಇಂಪಾರ್ಟೆಂಟು. ಯಾವ ಸಿಟಿಯೊಳಗೆ ಹೇಗಿರ್ತೀರಿ ಹೇಗೆ, ಅದಕ್ಕೆ ಅವರು ಮುಂಬೈ ಮೇಲೆ ಬರೆದದ್ದೊಂದು ಪುಸ್ತಕಕ್ಕೆ ಇಂಟರ್ನ್ಯಾಷನಲ್ ಅವಾರ್ಡ್ ಬಂತು ಅವನಿಗೆ. ಸೊ ಇದು ನಾವು ಯೋಚನೆ ಮಾಡಬೇಕಾಗತ್ತೆ. ಸಿನಿಮಾ ಕಥೆನೇ ಬೇರೆ, ಸಿನಿಮಾದ್ದು ಸ್ಟೈಲೇ ಬೇರೆ, ಸಿನಿಮಾ ಒಂದು ವಾತಾವರಣನೇ ಬೇರೆ. ನಾವೊಂದೇನೋ ಒಂದು ಎರಡು ಫಿಲ್ಮ್ ನಮ್ಗೆ ಗ್ರೇಟಾಗಿ ಹಿಟ್ ಆಗ್ಬೋದು ಅಂಥೇಳಿ ಅವು ನಾವು ಗ್ರೇಟ್ ಫಿಲ್ಮ್ ಮೇಕರ್ ಆಗಲ್ಲ, ಖಂಡಿತವಾಗಿ ಆಗಲ್ಲ. ಪ್ರತಿಯೊಂದು ಫಿಲ್ಮಲ್ಲಿ ಯಾವ ರೀತಿ ನಾವು ಅದನ್ನು ಯೋಚನೆ ಮಾಡಿದ್ದೇವೆ, ಯಾವ ರೀತಿ ಅದನ್ನು ಮುಂದಿಟ್ಟಿದ್ದೇವೆ, ಹೇಗೆ ಶೂಟ್ ಮಾಡಿದ್ದೇವೆ, ಯಾವ ಶಾಟ್ಗಳನ್ನು ಇಟ್ಟಿದ್ದೇವೆ, ಯಾವ ರೀತಿ ಅದಕ್ಕೆ ಮ್ಯೂಸಿಕ್ ಬಂದಿದೆ, ಯಾವ ರೀತಿ ಅದಕ್ಕೆ ತಾನ ಬಂದಿದೆ, ಇವನ್ನೆಲ್ಲ ಯೋಚನೆ ಮಾಡಬೇಕಾಗತ್ತೆ. ಅದು ಜನರ ಮನಸ್ಸೊಳಗೆ ಉಳಿತಾರೆ.
ಮೂಡಲ್ ಕುಣಿಗಲ್ ಕೆರೆ ನೋಡೋರ್ಗೊಂದೈ ಬೊಕ್ಕ ಮೂಡಿ ಬತ್ತಾನೆ ಚಂದಿರಮ್ಮ.
ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೆ ತುಂಬ ತುಂಬ ಧನ್ಯವಾದಗಳು. ಪುಸ್ತಕಗಳನ್ನು ಓದಿ, ಓದು ಮನಸ್ಸನ್ನು ಅರಳಿಸುತ್ತೆ, ಬುದ್ಧಿಯನ್ನು ಚುರುಕು ಮಾಡುತ್ತೆ, ಕಾಣದ ಹೊಸಲೋಕವನ್ನು ಪರಿಚಯಿಸುತ್ತೆ.
ಹಾಗಾಗಿ ಓದಿ, ಓದುವ ಸಂಸ್ಕೃತಿ ಹೆಚ್ಚಾಗ್ಲಿ.
ಧನ್ಯವಾದ.